ಆರ್ಯರು ಬಂದಾಗ ಅವ್ರ ಜೊತೆ ಮುಕ್ಕೋಟಿ ದೇವರುಗಳನ್ನು ಹೊತ್ಕೊಂಡು ಬರ್ತಾರೆ. ಅವು ಬಂದಾದ್ಮೇಲೆ ದೇವರುಗಳ ಒಂದು ಸೃಷ್ಟಿ ಆಗುತ್ತೆ. ನಿಜವಾದ ಒಂದು ದೇವರು ಅಂತಂತಂದರೆ ಏನು ಹುಟ್ಟು ಸಾವಿಲ್ದಂಗೆ ಸತೀಶರು ಹೇಳ್ದಂಗೆ ಅದು ಒಂದು ನಿಜವಾದ ಒಂದು ದೈವಿ ಕಲ್ಪನೆ. ಅದು ಅವರು ಚೆನ್ನಾಗಿ ಉದಾಹರಣೆ ಕೊಟ್ಟರು ಅವ್ರ ಮಾತುಗಳಲ್ಲಿ. ಆ ರೀತಿ ನೋಡಿದರೆ ಆರ್ಯರು ತಂದಂಥದ್ದು ನಿಜವಾದರೂ ಅವು ದೇವರುಗಳ ಎಂಬ ಒಂದು ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಒಂದು ಕಡೆ ಆಧುನಿಕ ವಚನಕಾರ ರಾಜ ಋಷಿ ಹೇಳ್ತಾರೆ, ರಾಮ ಹುಟ್ಟಿ ಸತ್ತ ಮೇಲೆ ರಾಮನ ಪೂಜಿಸಿದವರ ಕಂಡೆ, ಸೀತೆ ಹುಟ್ಟಿ ಸತ್ತ ಮೇಲೆ ಸೀತೆಯನ್ನು ಪೂಜಿಸಿದವರ ಕಂಡೆ, ಕೃಷ್ಣ ಹುಟ್ಟಿ ಸತ್ತ ಮೇಲೆ ಕೃಷ್ಣನನ್ನು ಪೂಜಿಸಿದವರ ಕಂಡೆ, ರಾಧೆ ಹುಟ್ಟಿ ಸತ್ತ ಮೇಲೆ ರಾಧೆಯನ್ನ ಪೂಜಿಸಿದವರ ಕಂಡೆ, ಅಜ್ಜ ಹುಟ್ಟಿ ಸತ್ತ ಮೇಲೆ ಅಜ್ಜನನ್ನು ಪೂಜಿಸಿದವರ ಕಂಡೆ, ಅಜ್ಜಿ ಹುಟ್ಟಿ ಸತ್ತ ಮೇಲೆ ಅಜ್ಜಿಯನ್ನ ಪೂಜಿಸಿದವರ ಕಂಡೆ, ಹುಟ್ಟಿ ಹುಟ್ಟಿ ಸತ್ತವರನ್ನು ಪೂಜಿಸುವ ಪೂಜಾರಿಗಳ ಕಂಡೆ, ಒಡೆದಾಡಿ ಬಡಿದಾಡಿ ಕಡಿದಾಡಿ ಸತ್ತವರ ಪೂಜಿಪರ ಕಂಡೆ ಕಂಡೆ. ಭಾರತೀಯರು ಹೀರೋ ಹೀರೋಯಿನ್ಗಳನ್ನು ಪೂಜಿಸುವುದಕ್ಕೆ ಮೊದಲು ಹುಟ್ಟದ ಸಾಯದ ಪರಮಪೂಜ್ಯ ಪರಂಜ್ಯೋತಿ ಜ್ಯೋತಿರ್ಲಿಂಗಂ ಶಿವ ಪರಮಾತ್ಮನನ್ನು ಪೂಜಿಸಿದ್ದ ಕಂಡೆ ಕಂಡೆ ಅಂತ ಒಂದು ಕಡೆ ಬಹಳ ಸೊಗಸಾಗಿ ಹೇಳ್ತಾರೆ. ಅಂದರೆ ಈಗ ವಸ್ತು ಸಂದರ್ಭದಲ್ಲಿ ನಾವು ಯಾರನ್ನ ಪೂಜೆ ಮಾಡ್ತಾ ಇದ್ದೀವಿ ಅಂತ ಒಂದು ಶರಣರ ಒಂದು ತತ್ವದಡಿಯಲ್ಲಿ ನಿರಾಕಾರ ಅಥವಾ ಏನು ನಾವು ಹುಟ್ಟು ಸಾವಿಲ್ಲದಂಥ ಒಬ್ಬರನ್ನ ದೇವರು, ಆ ಒಂದು ದಿವ್ಯ ಶಕ್ತಿಯನ್ನು ದೇವರು ಅಂತ ನಾವು ಪರಿಗಣಿಸ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಶರಣರ ತತ್ವದಂತೆ ಇವತ್ತು ನಾವೇನು ಪೂಜೆ ಮಾಡ್ತಾ ಇದ್ದೀವಿ, ಅವರು ಸಹ ನಮ್ಮಂಗೆ ಹಿಂದೆ ಬಾಳಿ ಬದುಕಿ ಹೋದಂಥವರು, ಅವರು ದೇವರುಗಳಲ್ಲ ದೇವತೆಗಳು ಎಂಬ ಒಂದು ಸ್ಪಷ್ಟ ಪರಿಕಲ್ಪನೆ ನೀವು ವಚನದಲ್ಲಿ ನಾವು ಕಾಣಬಹುದು. ಆದಾಗ್ಯೂ ಸಹ ಮೂರ್ತಿ ಪೂಜೆಯನ್ನು ಬರೀ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಾತ್ರ ಅಲ್ಲ, ವಿದೇಶಿಯ ಸಂಸ್ಕೃತಿಯಲ್ಲಿ ಮೂರ್ತಿ ಪೂಜೆಯೇ ಇದೆ, ಅಲ್ಲಿನೂ ಸಹ ಏಕದೇವೋಪಾಸನೆ ಇದೆ. ಎರಡನ್ನೂ ನಾವು ಅಲ್ಲಿ ವಿಭಿನ್ನ ಸಂಸ್ಕೃತಿಗಳು ವಿಭಿನ್ನವಾಗಿಯೂ ಎರಡೂ ನಿಟ್ಟಿನಲ್ಲಿ ನಾವು ಕಾಣ್ತೀವಿ. ಈ ಹಿನ್ನೆಲೆಯಲ್ಲಿ ಪ್ರಕಾಶ್ ಸರ್, ನೀವು ವಿದೇಶಿಯ ಒಂದು ಪರಂಪರೆಯಲ್ಲಿ ಒಂದು ದೇವರ ಪರಿಕಲ್ಪನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಇವತ್ತು ನನ್ನ ಪಾಲಿಗೆ ಬಂದಿರತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ವಿದೇಶಿಯ ಸಂಸ್ಕೃತಿಯಲ್ಲಿ ದೇವರ ಪರಿಕಲ್ಪನೆ ಹೇಗಿದೆ ಅಂತಂದು. ಈ ದೇವರು ಅಂದ್ರೆ ಯಾರು, ದೇವರಿದ್ದಾನೆಯೇ, ದೇವರ ಸ್ವರೂಪ ಏನು ಅನ್ನೋ ಬಗ್ಗೆನೇ ಸಾಕಷ್ಟು ಜಿಜ್ಞಾಸೆಗಳಿವೆ.
ಹೌದು,
ಶತಶತಮಾನಗಳಿಂದಲೂ ಕೂಡ ದೇವರ ಬಗ್ಗೆ ಇಂತಹ ಜಿಜ್ಞಾಸೆಗಳು ಆ ಪುರಾತನ ನಾಗರಿಕತೆಯ ಕಾಲದಿಂದಲೂ ಕೂಡ ಇತ್ತು ಮತ್ತು ಇಂದಿನವರೆಗೂ ಕೂಡ ಆ ಪರಿಕಲ್ಪನೆ ಮುಂದುವರ್ಕೊಂಡು ಹೋಗಿದೆ.
ಬಂದಿದೆ.
ಅಂದ್ರೆ ಏನಪ್ಪಾ ಅಂತಂದ್ರೆ, ಇಡೀ ಬ್ರಹ್ಮಾಂಡದ ರಚನೆ ಇದೆಯಲ್ಲ, ಅದೊಂದು ಭೌತಿಕ ನಿಯಮವೋ ಅಥವಾ ಪ್ರಜ್ಞಾಪೂರ್ವಕ ನಿಯಮವೋ ಅಥವಾ ಮಾನವನ ಪ್ರತಿನಿತ್ಯದ ಜೀವನದಲ್ಲಿ ಯಾರಾದರೂ ಕೈವಾಡ ಇದೆಯೋ, ಈ ಥರದ ಒಂದು ಸಿದ್ಧಾಂತಗಳು ಬಹುತೇಕರನ್ನ ಕಾಡಿದ್ದುಂಟು. ಅದಕ್ಕೋಸ್ಕರನೇ ಈ ದೇವರ ಬಗ್ಗೆ ಸಾಕಷ್ಟು ಸಿದ್ಧಾಂತಗಳು ಬಂದವು.
ಬುದ್ಧನ ಕಾಲದಲ್ಲಿ ಕೆಲವೊಂದು ಸಿದ್ಧಾಂತಗಳು ಬಂತು, ಮಹಾವೀರನ ಕಾಲದಲ್ಲಿ, ಗುರುನಾನಕರ ಕಾಲದಲ್ಲಿ, ಶರಣರ ಕಾಲದಲ್ಲಿ, ದಾಸ ಸಾಹಿತ್ಯದ ಕಾಲದಲ್ಲಿ, ಆಮೇಲೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಸಾಯಿಬಾಬಾ, ಪ್ರವಾದಿ ಮಹಮ್ಮದ್ ಕಾಲದಲ್ಲಿ, ಯೇಸು ಕ್ರಿಸ್ತನ ಕಾಲದಲ್ಲಿ, ಹೀಗೆ ಹಲವಾರು ಒಂದು ಜನರು ಈ ದೇವರು ಯಾರು ಅಂತಕ್ಕಂಥ ಪರಿಕಲ್ಪನೆಯಲ್ಲಿ ಉತ್ತರವನ್ನು ಕಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು. ಆದರೂ ಕೂಡ ದೇವರ ಸ್ವರೂಪ ಮತ್ತು ದೇವರು ಇದ್ದಾನೆಯೋ ಇಲ್ವೋ, ಅವನು ಯಾವ ರೂಪದಲ್ಲಿ ಇದ್ದಾನೆ ಅಂತಕ್ಕಂಥ ಪ್ರಶ್ನೆ ಇಂದಿಗೂ ಕೂಡ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿರ್ತಕ್ಕಂಥದ್ದು. ಇಲ್ಲಿ ನಾನು ವಿದೇಶಿಯ ಕಲ್ಪನೆಗೆ ಬಂದಾಗ ಸತೀಶ್ ಸರ್ ಹೇಳ್ತಾ ಇದ್ರು, ಈಗ ಇಷ್ಟೊಂದೆಲ್ಲ ಸಿದ್ಧಾಂತಗಳಿರ್ಬೇಕಾದ್ರೆ, ಇಷ್ಟೊಂದೆಲ್ಲ ದಾರ್ಶನಿಕರು ಇರಬೇಕಾದ್ರೆ, ಇಷ್ಟೊಂದೆಲ್ಲ ಪ್ರವಾದಿಗಳಿರ್ಬೇಕಾದ್ರೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ತತ್ವವನ್ನು ಹೇಳ್ಬೇಕಾದ್ರೆ ಭಾರತದಲ್ಲಿ ಮನೆ ಮಾಡಿರ್ತಕ್ಕಂಥ 10 ಹಲವಾರು ಸಿದ್ಧಾಂತಗಳ ಬಗ್ಗೆ ಗೋಚರಣೆ ಹೇಳದೆ ಬರೀ ಒಂದು ಶರಣ ಸಾಹಿತ್ಯವನ್ನ, ದೇಶೀಯ ಸಾಹಿತ್ಯ, ಒಂದು ಶರಣ ಸಾಹಿತ್ಯದಲ್ಲಿರ್ತಕ್ಕಂಥ ಒಂದು ದೇವರ ಕಲ್ಪನೆ ಅಲ್ಲ, ಇಡೀ ಭಾರತದ ಒಂದು ದೇಶೀಯ ದೇವರುಗಳ ಕಲ್ಪನೆ ಅನ್ನೋ ಥರ ನಮ್ಮ ಎದುರಾಳಿ ತಂಡದವರು ಬಿತ್ತನೆ ಮಾಡಿದ್ರು. ಖಂಡಿತ ತಪ್ಪು. ಇವತ್ತು ನೀವು ಹೇಳ್ತಕ್ಕಂಥ ನಿರಾಕಾರ ಸ್ವರೂಪ ಮತ್ತೆ ಆ ಶರಣರ ಕಲ್ಪನೆಯಲ್ಲಿರ್ತಕ್ಕಂಥ ದೇವರು ಇದ್ದಾನಲ್ಲ, ಅದು ಒಂದು ಅತ್ಯಲ್ಪ ಒಂದು ಪಂಗಡದವರು ಪಾಲನೆ ಮಾಡ್ತಕ್ಕಂಥ ಒಂದು ತತ್ವ ಆಗಿದೆ ಹೊರತು ಇಡೀ ದೇಶೀಯ ಸಂಸ್ಕೃತಿಯಲ್ಲಿ ನೀವು ಮಾಡ್ತಕ್ಕಂಥ ವಾದ ಅದಿಲ್ಲ. ಅಲ್ಲಿ ಸಾಕಷ್ಟು ವೈದಿಕತೆ ಇದೆ. ವೈದಿಕತೆಯಲ್ಲಿ ಸಂಸ್ಕೃತಿಯಲ್ಲಿ ಬಹುದೇವತಾರಾಧನೆ ಇದೆ. ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ರಾಮ ಹುಟ್ಟಿ ಸತ್ತವರನ್ನೆಲ್ಲ ದೇವರ ಪರಿಕಲ್ಪನೆಯಲ್ಲಿ ತಂದರು, ಕೊನೆಗೆ ಹೀರೋ ಹೀರೋಯಿನ್ಗಳು ಕೂಡ ದೇವರುಗಳಾದ್ರು ಅಂತಂದು. ಆದ್ರೆ ನಮ್ಮ ಎದುರಾಳಿ ತಂಡದವರು ಮಾಡ್ತಕ್ಕಂಥ ವಾದ ಏನಿದೆಯಲ್ಲ, ಬಹು ಒಂದು 100 ಜನ ಒಂದು ಭಾರತದಲ್ಲಿದ್ರೆ ಒಂದು 7 ಅಥವಾ 8 ಜನ ಪಾಲನೆ ಮಾಡ್ತಕ್ಕಂಥ ತತ್ವವನ್ನೇ ಇವರು ದೇಶೀಯ ಸಿದ್ಧಾಂತ ಅಂತ ಪಾಲನೆ ಮಾಡಕ್ ಹೊಂಟಿರ್ತಕ್ಕಂಥದ್ದು ಬಹುಶಃ ವಿಪರ್ಯಾಸ. ಯಾಕಂದ್ರೆ ದೇಶೀಯ ಒಂದು ಪರಿಕಲ್ಪನೆಯಲ್ಲಿ ವರ್ತಮಾನದಲ್ಲಿ ಸಾಕಷ್ಟು ವಿಚಾರಗಳಿವೆ, ಬಹು ದೇವತಾರಾಧನೆ ಇರ್ತಕ್ಕಂಥದ್ದು.
ವರ್ತಮಾನದಲ್ಲಿ ಸಾಕಷ್ಟು ಬಹುದೇವೋಪಾಸನೆ ಇದೆ. ಹೌದು.
ಮತ್ತೆ ನಾನು ವಿದೇಶಿಯ ಕಲ್ಪನೆಗೆ ಬಂದಾಗ ಇವ್ರೇನು ಹೇಳಿರ್ತಕ್ಕಂಥ ಸಿದ್ಧಾಂತಗಳನ್ನೆಲ್ಲ ನಾವು ವಿದೇಶಿಯ ಕಲ್ಪನೆಯಲ್ಲಿ ಕಾಣ್ಬೋದೇ ಹೊರತು ದೇಶೀಯ ಕಲ್ಪನೆಗಳಲ್ಲಿ ಅದಿಲ್ಲ. ಅದು ಕೆಲವೇ ಅತ್ಯಲ್ಪ, ಅದಕ್ಕೆ ಅತ್ಯಲ್ಪ ಅಂತಕ್ಕಂಥ ಪದವನ್ನು ಉಪಯೋಗಿಸಿದೆ. ಆ ಅತ್ಯಲ್ಪ
ಬಹುದೇವತಾರಾಧನೆ ಅನ್ನೋ ಮೌಢ್ಯವನ್ನ ಪ್ರಚಾರ ಮಾಡಕ್ ಹೋಗ್ತಾ ಇದ್ರೆ ನೀವು.
ಮೌಢ್ಯ ಪ್ರಚಾರ
ಅಲ್ಲ,
ಅಲ್ಲ
ಮಾಡ್ತಕ್ಕಂಥದ್ದು ನೀವು.
ಬಹುದೇವತಾರಾಧನೆ ಅನ್ನೋ ಮೌಢ್ಯವನ್ನ ಪ್ರಚಾರ ಮಾಡಕ್ ಹೋಗ್ತಾ ಇದ್ದೀರಾ.
ಅಂದ್ರೆ ಅಲ್ಲ,
ಇಲ್ಲಿ
ಎಲ್ಲಾ ಕಡೆ ದೇವನೊಬ್ಬ ನಾನು ಆಗ್ಲೇ
ವರ್ತಮಾನದಲ್ಲಿ
ನಾನು ಬಹುದೇವತಾರಾಧನೆಯ ಬಗ್ಗೆ ಅಳವಡಿಸ್ಕೊಳ್ಳಿ ಬೆಳೆಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇಲ್ಲ.
ಲತಾಮಣಿ ಹೇಳಿದ್ರು, ಆಗ್ಲೇ ಲತಾಮಣಿ ಅವರು ಹೇಳಿದ್ರು,
ಇಲ್ಲಿ ನೀವೇನ್ ಹೇಳಕ್
ಸರ್,
ದೇವನೊಬ್ಬ ನಾಮ ಹಲವು
ಹೊರಟಿದ್ದೀರಿ
ತಾಳ್ಮೆ ತಾಳ್ಮೆ
ಅಂತ.
ಅಂತಂದ್ರೆ,
ಇರಲಿ ಸರ್.
ಅಲ್ಲ, ಒಂದು ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ವರ್ತಮಾನದಲ್ಲಿ
ನೀವಿಲ್ಲಿ ಏನ್ ಹೇಳಕ್ ಹೊರಟಿದ್ದೀರಿ ಅಂತಂದ್ರೆ,
ಅಲ್ಲ, ಏಕದೇವತಾರಾಧನೆ
ದೇಶೀಯ ಪರಿಕಲ್ಪನೆಯಲ್ಲಿ
ಈಗ ಅಲ್ಲ,
ಅನ್ನೋದು ಒಂದು ಅಲ್ಪ ಜನರು ಆರಾಧನೆ ಮಾಡ್ತಕ್ಕಂಥ ಒಂದು ಸನ್ನಿವೇಶದ ಬಗ್ಗೆ ಹೇಳ್ತಾ ಇದ್ರು.
ಅಲ್ಲ,
ಇಂಡಿಯಾದಲ್ಲಿ ಹೌದು.
ದೇಶೀಯ ದೇವರ ಪರಿಕಲ್ಪನೆಯಲ್ಲಿ ಅವ್ರು ಹೇಳಕ್ ಹೊರಟಿರ್ತಕ್ಕಂಥದ್ದು ಬರೀ 7% ಜನ ಪಾಲನೆ ಮಾಡ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ಬಿತ್ತನೆ ಮಾಡ್ತಿದ್ದಾರೆ.
ನೆಕ್ಸ್ಟ್ ನೀವೇ ಹೇಳಂತ್ರಿ ಈಗ ಅವ್ರು ಆದ್ಮೇಲೆ ನಿಮ್ದೇ ಇರೋದು ಉತ್ತರ ಕೊಡೋದು.
ಇಡೀ ದೇಶದ ಒಂದು ದೇವರ ಕಲ್ಪನೆಯನ್ನ ಒಂದು ಅಲ್ಪಸಂಖ್ಯಾತರು ಪಾಲನೆ ಮಾಡ್ತಕ್ಕಂಥ ಒಂದು ಸಿದ್ಧಾಂತವನ್ನು ಮಾತ್ರ ಹೇಳಕ್ ಕೊಟ್ಟಿದ್ದಾರೆ ಹೊರತು ದೇಶದಲ್ಲಿ ನೆಲೆಸಿರ್ತಕ್ಕಂಥ ಬಹುದೇವತಾರಾಧನೆ ಅಥವಾ ಬಹು ಸಂಖ್ಯಾತರನ್ನ ಪಾಲನೆ ಮಾಡ್ತಕ್ಕಂಥ ದೇವರ ಕಲ್ಪನೆಯನ್ನೇ ಅವ್ರು ಇದುವರೆಗೂ ಕೂಡ ಹೇಳಿಲ್ಲ.
ಬಹುಸಂಖ್ಯಾತರ ದೃಷ್ಟಿಯಲ್ಲಿ.
ಅಂದ್ರೆ ಯಾವುದೋ ಒಂದು ವಿಷಯಕ್ಕೆ ಸೀಮಿತರಾಗಿದ್ದೀರಾ, ಸ್ವಲ್ಪ ಆಚೆ ಬನ್ನಿ ಅಂತ.
ಅದನ್ನೇ ಆ ವಿಷಯದ ಬಗ್ಗೆ ನನ್ನ ಆಕ್ಷೇಪಣೆ ಇದೆ. ನೀವು ಮಾಡ್ತಕ್ಕಂಥ ಸಿದ್ಧಾಂತ ಏನಿದೆಯಲ್ಲ, ಬರೀ 7%, ಇನ್ನು 93% ಇರ್ತಕ್ಕಂಥ ದೇಶೀಯ ಪರಿಕಲ್ಪನೆ ಬಗ್ಗೆ ಮುಂದಿನ ಟೈಮಲ್ಲಿ ನೀವು ಮಾತಾಡ್ತೀರಾ ಅನ್ಕೊಂಡಿರ್ತೀನಿ, ಮಾತಾಡಲೇಬೇಕು. ಯಾಕಂದ್ರೆ ದೇಶೀಯ ಪರಿಕಲ್ಪನೆಯನ್ನು ವಿವರಣೆ ಬೇಕಾದ್ರೆ ಒಂದು ಸಿದ್ಧಾಂತವನ್ನು ಇದನ್ನ ಅದಕ್ಕೆ ಹೇಳಿದೆ.
ಹೌದು
ಶಂಕರಾಚಾರ್ಯರು ಹೇಳಿದ್ರೆ, ಬುದ್ಧರು, ಗುರುನಾನಕರು ಹುಟ್ಟಿದ್ರು, ಮಹಾವೀರರು ಹುಟ್ಟಿದ್ರು, ಪ್ರವಾದಿಗಳು ಹುಟ್ಟಿದ್ರು, ಶರಣರು ಹುಟ್ಟಿದ್ರು, ದಾಸ ಸಾಹಿತ್ಯ ಉಟ್ಕೊಂಡು ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಉಟ್ಕೊಂಡು ಅವೆಲ್ಲವನ್ನು ಬದಿಗೆಟ್ಬಿಟ್ಟು 7% ಪಾಲನೆ ಮಾಡ್ತಕ್ಕಂಥ ಒಂದು ಶರಣ ಒಂದು ಸಂಸ್ಕೃತಿಯಲ್ಲಿರ್ತಕ್ಕಂಥ ದೇವರ ಪಾಲನೆ ಅದು ದೇಶೀಯ ಅಂತಕ್ಕಂಥದ್ದನ್ನು ನಾನು ಅದನ್ನು ಒಪ್ಕೊಳ್ಳಲ್ಲ.
ಹೌದು, ಶಕ್ತಿ ವಿಶಿಷ್ಟ ಅದ್ವೈತ ನಾಲ್ಕು ಪರಂಪರೆಗಳು.
ಅದು ಅತ್ಯಲ್ಪ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಕೊಟ್ಟಿರ್ತಕ್ಕಂಥ ದೈವಿ ಕಲ್ಪನೆ ಬಗ್ಗೆ ನನ್ನ ಆಕ್ಷೇಪಣೆ ಇಲ್ಲ. 100% ಬೌದ್ಧ ಬಸವಾದಿಗಳು ಕೊಟ್ಟಿರ್ತಕ್ಕಂಥ ಆ ದೇವರ ಕಲ್ಪನೆಗಳಿದೆಯಲ್ಲ, ಅದು ಪರಿಪೂರ್ಣವಾಗಿ ಬಹುಸಂಖ್ಯಾತರು ಎಲ್ಲರೂ ಕೂಡ ಒಪ್ಕೋಬೇಕಾಗಿರ್ತಕ್ಕಂಥದ್ದು. ನಿಮ್ಮ ಒಂದು ಪರಿಕಲ್ಪನೆಯಲ್ಲಿ ಮೂಡಿ ಬರೆದಿರ್ತಕ್ಕಂಥ ವಿಚಾರಧಾರೆಗಳನ್ನು ನಾನು ಗೌರವಿಸ್ತೀನಿ. ಆದರೆ ಅದು ಒಂದು ಸಮಗ್ರವಾಗಿ ದೇಶೀಯ ಒಂದು ಆ ದೈವಿ ಕಲ್ಪನೆಗೆ ಹೋದಾಗ ನೀವು ಮಾಡ್ತಕ್ಕಂಥ ಸಿದ್ಧಾಂತ ಆಗಲಿ, ನೀವು ಮಾಡ್ತಕ್ಕಂಥ ವಾದ ಆಗಲಿ, ಅದು ಸಂಪೂರ್ಣವಾಗಿ ನಾನು ಒಪ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಆಮೇಲೆ ಅವ್ರು ಇದುವರೆಗೆ ಹೇಳಿರ್ತಕ್ಕಂಥ ಎಲ್ಲ ಅಂಶಗಳು ಅದನ್ನು ನಾನು ವಿದೇಶಿ ಸಂಸ್ಕೃತಿಗೆ ಅಳವಡಿಸಬೇಕಾಗುತ್ತೆ, ವಿದೇಶಿ ಪರಿಕಲ್ಪನೆಯ ದೇವ್ರ ಬಗ್ಗೆ ಅಳವಡಿಸ್ಕೋಬೇಕಾಗುತ್ತೆ.
ಹೌದು
ಯಾಕಂದ್ರೆ ಇವತ್ತು ಬಹುಸಂಖ್ಯಾತ ವಿದೇಶಿಯರು ಫಾಲೋ ಮಾಡ್ತಕ್ಕಂಥ ಸಿದ್ಧಾಂತ ಯಾವುದು ಅಂತಂದ್ರೆ ಏಕದೇವ ಪದ್ಧತಿಯನ್ನು ಫಾಲೋ ಮಾಡ್ತಿದ್ದಾರೆ. ನೀವು ಕ್ರಿಶ್ಚಿಯಾನಿಟಿ ತೆಗೆದುಕೊಳ್ಳಿ ಅಥವಾ ಮುಸಲ್ಮಾನರಲ್ಲಿ ತೆಗೆದುಕೊಳ್ಳಿ, ಬೇರೆ ಎಲ್ಲ ಒಂದು ಸಂಸ್ಕೃತಿಯಲ್ಲಿ ನಮ್ಮ ಭಾರತವನ್ನು ಹೊರತುಪಡಿಸಿ ಇನ್ನು ಮಿಕ್ಕೆಲ್ಲ ದೇಶಗಳಲ್ಲಿ ಹೊರಟಾಗ ದೇವತಾರಾಧನೆ ಪದ್ಧತಿಯನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು. ನೀವು ನೋಡಿ, ಯೇಸು ಕ್ರಿಸ್ತನನ್ನ, ಯೇಸುವನ್ನ ಒಂದೇ ದೇವರನ್ನಾಗಿ ಪೂಜೆ ಮಾಡ್ತಾರೆ, ಮುಸಲ್ಮಾನರು ಅಲ್ಲಾಹನ್ನ ಒಂದೇ ದೇವರನ್ನಾಗಿ ಪೂಜೆ ಮಾಡ್ತಾನೆ. ಈ ಥರದ ಸಿದ್ಧಾಂತ ಜೊತೆಗೆ ನಮ್ಮ ಮೂರ್ತಿ ಸರ್ ಅವರು ಹೇಳ್ತಾ ಇದ್ರು, ಆ ನಾಸ್ತಿಕವಾದನೂ ಕೂಡ ಇದೆ ಅಂತಕ್ಕಂಥದ್ದು. ನಾಸ್ತಿಕವಾದನೂ ಕೂಡ ಕೆಲವರಲ್ಲಿ ವಿದೇಶಗಳಲ್ಲಿ ಇರ್ತಕ್ಕಂಥದ್ದನ್ನ ನಾವು ಈಗಲೂ ಕೂಡ ಗುರುತಿಸ್ತೀವಿ. ಯಾಕಂತಂದ್ರೆ ಈ ನಾಸ್ತಿಕವಾದ ಸಿದ್ಧಾಂತದ ಪ್ರಕಾರ ಆ ದೇವರ ಒಂದು ದೇವರ ಅಸ್ತಿತ್ವದ ಬಗ್ಗೆ ಅನುಮಾನ ಬಂದಾಗ ಅಂಥ ಜನರಲ್ಲಿ ಮೂಡ್ತಕ್ಕಂಥ ಪ್ರಶ್ನೆನೇ ದೇವರು ಇಲ್ಲ.
ಹೌದು,
ಯಾಕಂದ್ರೆ ವಿಜ್ಞಾನ ಕೂಡ ದೇವ್ರ ಬಗ್ಗೆ ಏನೂ ಪ್ರಶ್ನೆ ಮಾಡೋಕ್ ಹೋಗಲ್ಲ. ಯಾವುದನ್ನ ತನ್ನ ಸಿದ್ಧಾಂತಕ್ಕೆ ಸಂಶೋಧನೆಗೆ ಒಳಪಡದೆ ಇರ್ತಕ್ಕಂಥದ್ದನ್ನ ವಿಜ್ಞಾನ ಇದೆ ಅಂತ ಇದೆ ಅನ್ನೋದಕ್ಕೂ ಕೂಡ ವಿಜ್ಞಾನ ಆಧಾರ ಕೊಡಬೇಕಾಗುತ್ತೆ, ಇಲ್ಲ ಅನ್ನೋದಕ್ಕೂ ಕೂಡ ಆಧಾರ ಕೊಡಬೇಕಾಗುತ್ತೆ.
ಹೇಳಕ್ಕಾಗಲ್ಲ, ಇಲ್ಲ ಇಲ್ಲ ಅಂತಾನೆ ಹೇಳಕ್ಕಾಗಲ್ಲ.
ಹಾಗಾಗಿ ವಿಜ್ಞಾನವನ್ನು ನಂಬಿರ್ತಕ್ಕಂಥ ಕೆಲವು ಏನು ನಾವು ಬುದ್ಧಿವಂತರು, ವಿಚಾರವಾದಿಗಳು ಅಂತ ಕರಿತೀವಿ, ಅವರನ್ನ ಒಂದು ನಾಸ್ತಿಕ ಪಂಗಡಕ್ಕೆ ಸೇರ್ತಕ್ಕಂಥ ಒಂದು ಪರಿಪಾಠ ವಿದೇಶಗಳಲ್ಲಿದೆ.
ವಿಚಾರವಾದಿಗಳು ಅಂತ.
ಅಂತ ಒಂದು ಸಂಸ್ಕೃತಿಯ ದೇವರುಗಳು ಕೂಡ ವಿದೇಶದಲ್ಲಿ ಇರ್ತಾರೆ. ನೀವು ಹೇಳಿರ್ತಕ್ಕಂಥ ಎಲ್ಲ ವಾದಗಳನ್ನು ನಾನು ನನ್ನ ಭಾಗಕ್ಕೆ ಸೆಳ್ಕೊಳ್ತೀನಿ, ನೀವು ಹೇಳಿರ್ತಕ್ಕಂಥ ಎಲ್ಲ ಭಾಗಗಳನ್ನು ಅದು ವಿದೇಶಿಗೆ ನಾನು ಸೆಳ್ಕೊಳ್ತೀನಿ. ನೀವು ಹೇಳಿರ್ತಕ್ಕಂಥ ಒಂದು 7% ಅಂತ ಇನ್ನು 93% ನೀವು ಮಾತಾಡಲೇಬೇಕಾಗುತ್ತೆ. ಯಾಕಂದ್ರೆ ಯಾವುದೋ ಒಂದು ಸಿದ್ಧಾಂತವನ್ನು ನೀವು ಕಲ್ಪನೆ ಮಾಡಿಕೊಂಡ್ರೆ ಇದು ದೇಶೀಯ ಪರಿಕಲ್ಪನೆಯಲ್ಲಿ ಆಗಲ್ಲ. ಬಹುಶಃ ನೀವು ಹೇಳಿರ್ತಕ್ಕಂಥ ಒಂದು ಪ್ರಾದೇಶಿಕವಾದ ದೃಷ್ಟಿಯಲ್ಲಿ ತೆಗೆದುಕೊಂಡ್ರೂ ಕೂಡ ಒಂದು ಹಂತಕ್ಕೆ, ಒಂದು ವಲಯಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆಯನ್ನ ಇಡೀ ಭಾರತೀಯ ಸಮಗ್ರತೆಯನ್ನ ಕಟ್ಕೊಡೋ ನಿಟ್ಟಿನಲ್ಲಿ ನೀವು ಇವತ್ತು ವಾದ ಮಾಡ್ಕೊಂಡು ಕುತ್ಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ಅವ್ರು ವಾದ ಮಾಡ್ತಕ್ಕಂಥ ದೇಶೀಯ ಪರಿಕಲ್ಪನೆಯಲ್ಲಿ ಸಾಕಷ್ಟು ಮೌಢ್ಯಗಳು ತುಂಬಿವೆ. ನೀವು ಹೇಳಿದ್ರಿ ಎಲ್ಲರನ್ನೂ ಹುಟ್ಟು ದೇವರ ಪರಿಕಲ್ಪನೆ ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಯಾರಿಗೆ ಹುಟ್ಟು ಸಾವು ಇಲ್ಲ, ಯಾರಿಗೆ ಅಂತ್ಯ ಮತ್ತೆ ಆದಿ ಇರ್ತಕ್ಕಂಥದ್ದನ್ನ, ಯಾವ್ದನ್ನ ನಿರ್ವಿಕಾರ ಅಂತ ಕರಿತೀವಿ, ಯಾವ್ದನ್ನ ನಿರಾಕಾರ ಅಂತ ಕರಿತೀವಿ, ಅದನ್ನ ದೇವರು ಅಂತ ಮಾತಲ್ಲಿ ಹೇಳಿದ್ರು. ಬಟ್ ಅವರು ದೇಶೀಯ ಪರಿಕಲ್ಪನೆಯಲ್ಲಿ ಆ ಥರ ಇಲ್ಲ. ದಯವಿಟ್ಟು ದೇಶೀಯ ಪರಿಕಲ್ಪನೆಯಲ್ಲಿ ಅದನ್ನ ಹೇಳ್ಬೇಕಾಗಿತ್ತೆ.
ವಾಸ್ತವವನ್ನೇ ಹೇಳಬೇಕಾಗಿತ್ತು. ಒಳ್ಳೆ ಒಳ್ಳೆ ಅಂಶಗಳನ್ನು ಹೇಳಿದ್ರಿ ಸರ್, ತುಂಬ ಚೆನ್ನಾಗಿತ್ತು. ಯಾಕೆಂತಂದರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ವರ್ತಮಾನದಲ್ಲಿ ಏನಾಗ್ತಾ ಇದೆ ಎಂಬುದರ ಬಗ್ಗೆ ಪ್ರಕಾಶ್ ಅವರು ಬೆಳಕು ಚೆಲ್ಲಿದ್ರು. ಮತ್ತು ವಿದೇಶದಲ್ಲಿ ಬಹುತೇಕ ಅವರು ಹೇಳ್ದಂಗೆ ಇಸ್ಲಾಂ ಇರ್ಬೋದು ಮತ್ತು ಕ್ರಿಶ್ಚಿಯನ್ ಇರ್ಬೋದು, ಅವರು ಎರಡೂ ಸಹ ಇಡೀ ಜಾಗತಿಕವಾಗಿ ನಾವು ಲೆಕ್ಕವನ್ನು ತೆಗೆದುಕೊಂಡಾಗ ಕ್ರಿಶ್ಚಿಯನ್ ಧರ್ಮ ಮುಂಚೂಣಿಯಲ್ಲಿದೆ, ನಂತರ ಎರಡನೇ ಸ್ಥಾನದಲ್ಲಿ ಇಸ್ಲಾಂ ಧರ್ಮ ಇದೆ, ಮೂರನೇ ಸ್ಥಾನದಲ್ಲಿ ಹಿಂದೂ ಧರ್ಮ ಇದೆ, ನಾಲ್ಕನೇ ಸ್ಥಾನದಲ್ಲಿ ಬೌದ್ಧ ಧರ್ಮ ಬರುತ್ತೆ.
ಹೌದು, ಇಸ್ಲಾಂ ಧರ್ಮ ಇದೆ, ಅಲ್ಲಿ ಬೌದ್ಧ ಧರ್ಮ ಇದೆ.
ಈ 1 ಮತ್ತು 2 ಸ್ಥಾನದಲ್ಲಿ ಏನೇನಿದ್ದಾವೆ, ಎರಡೂ ಧರ್ಮಗಳು ಸಹ ಏಕದೇವೋಪಾಸನೆಯನ್ನು ಪ್ರಬಲವಾಗಿ ಅವು ಪ್ರತಿಪಾದಿಸ್ತವೆ. ಎಲ್ಲ ದೇಶಗಳಲ್ಲಿ ಅವು ಏಕದೇವೋಪಾಸನೆಯನ್ನೇ ಅವು ಆಚರಿಸ್ತಕ್ಕಂಥದ್ದು. ಆದರೆ ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ನಮ್ಮದೇನು ಹಿಂದೂ ಧರ್ಮ ಇದೆ, ಇದು ಏಕದೇವೋಪಾಸನೆ ಅಲ್ಲ, ಇಲ್ಲಿ ಬಹುದೇವೋಪಾಸನೆ ಇದೆ ಅಂತಂದು ಅವರು ಇದ್ದ ವಿಚಾರವನ್ನು ಹೇಳಿದ್ದಾರೆ. ಈಗ ಯಾಕೆಂತಂದ್ರೆ ಆವಾಗಲೇ ಎರಡು ಸುತ್ತುಗಳಲ್ಲಿ ನೀವಿಬ್ಬರು ಮಾತಾಡ್ದಂಗೆ ಮತ್ತೆ ಶರಣತತ್ವದಡಿ ಬಂದ್ರಿ. 12ನೇ ಶತಮಾನದಲ್ಲಿ ಶರಣತತ್ವ ಬಂದು ಹೋಯಿತು, ಶರಣ ಪರಂಪರೆ ಇದೆ. ಈಗಲೂ ನಾನು ಇಲ್ಲ ಅಂತ ಹೇಳಲ್ಲ, ಈಗ ಅವರು ಕಡಖಂಡಿತವಾಗಿ ಏನು ವಿರೋಧ ಮಾಡಿಲ್ಲ, ಇದ್ದಾರೆ, ಬೆರಳೆಣಿಕೆಯಲ್ಲಿ ಇದ್ದಾರೆ. ಆದರೆ ಬಹುಸಂಖ್ಯಾತರು ಏನಿದ್ದಾರೆ ಭಾರತೀಯ ಪರಂಪರೆಯಲ್ಲಿ ಇವತ್ತಿಗೂ ಸಹ ನಾವು ವೈದಿಕ ಧರ್ಮವನ್ನು ಆಚರಿಸ್ತಾ ಇದ್ದೀವಿ. ವೈದಿಕ ಧರ್ಮದಡಿಯಲ್ಲಿ ನಾವು ಏಕದೇವೋಪಾಸನೆ ಇಲ್ಲ, ವೈದಿಕ ಧರ್ಮದಡಿಯಲ್ಲಿ ನಾವು ದೇವಸ್ಥಾನಗಳನ್ನ ಕಟ್ಕೊಂಡಿದ್ದೀವಿ, ಮೂರ್ತಿ ಪೂಜೆಯನ್ನು ಮಾಡ್ತೀವಿ, ಅದಕ್ಕೊಂದು ಆಕಾರ ಕೊಟ್ಟಿದ್ದೀವಿ. ನಾವೇನು ದೇವತೆಗಳು ಅಂತ ಏನು ಕರಿತಾ ಇದ್ವೋ ಆ ದೇವತೆಗಳನ್ನು ಇವತ್ತು ನಾವು ದೇವರುಗಳನ್ನಾಗಿ ಪೂಜೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಮಾತುಗಳು ಬರಬೇಕು ಅಂತಂದು ಅವ್ರದ್ದು ಅಂತ ಅವರು ಏನು ವಾದ ಇತ್ತು ಅದು ಸರಿಯಾಗಿದೆ ಅಂತ ನಾನು ಅನ್ಕೊಂತೀನಿ. ಆ ಮುಂದಿನ ಹಂತದಲ್ಲಿ ನೀವು ಅದಕ್ಕೆ ಉತ್ತರ ಕೊಡ್ತೀರಿ ಅಂತ ಭಾವಿಸ್ಕೊಂತ ಸತೀಶ್ ಸರಿ, ಮತ್ತೆ ದೇಶೀಯ ಒಂದು ಪರಂಪರೆಯಲ್ಲಿ ದೇವ ಅಂದರೆ ಈಗ ವರ್ತಮಾನದಲ್ಲಿ ಏನು ನಡೀತಾ ಇದೆ, ನಿಜವಾಗ್ಲೂ ಈಗ ದೇವರು ಅಂತಂದ್ರೆ ಏನು ಪರಿಕಲ್ಪನೆ ಇದೆ ನಮ್ಮ ದೇಶೀಯ ಒಂದು ಸಂಸ್ಕೃತಿಯಲ್ಲಿ?
ಸರ್, ನಾನು ಪ್ರಕಾಶ್ ಸರ್ ಅವರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಲ್ಲಿ ಮೂರ್ತಿ ಸಾರು ಕೂತ್ಕೊಂಡಿರೋದು, ಪ್ರಕಾಶ್ ಸಾರು ಕೂತ್ಕೊಂಡಿರೋದು ಏನಪ್ಪ ಅಂದರೆ ಪರಕೀಯ ವಿದೇಶಿಯ ಕಲ್ಪನೆಯಲ್ಲಿ ದೇವರು ಅನ್ನೋ ವಿಚಾರಕ್ಕೆ ಒಂದು ಹಂತದಲ್ಲಿ ಹೇಳ್ತಾರೆ, ಬಹುದೇವತಾರಾಧನೆಯನ್ನು ನೀವು ಬದಿಗೊತ್ತಾ ಇದ್ದೀರಿ, ಬಹುದೇವತಾರಾಧನೆಯನ್ನು ಬದಿಗೊತ್ತಾ ಇದ್ದೀರಿ, ಕೇವಲ ಕೆಲವೇ ಜನರು ಆ ಪಾಲನೆ ಮಾಡ್ತಕ್ಕಂಥ ಏಕದೇವತಾರಾಧನೆಯೇ ಮುಖ್ಯ ಅನ್ನೋ ಲೆಕ್ಕಕ್ಕೆ ಹೇಳ್ತಾ ಇದ್ರಿ ಅಂತ ಒಂದು ಹೇಳ್ತಾರೆ. ಅದನ್ನು ಅವರು ಅವರ ವಿಚಾರಕ್ಕೆ ತಕ್ಕಂತ ಹೇಳಿದ್ರು. ಆಮೇಲೆ ಹೇಳ್ತಾರೆ, ಮತ್ತೆ ನೀವು ಹೇಳಿರ್ತಕ್ಕಂಥದ್ದೆಲ್ಲೂ ಸರಿ ಇದೆ, ಏಕದಾ ದೇವತಾರಾಧನೆ ಮುಖ್ಯನೇ ಅಂತಾನೂ ಹೇಳ್ತಾರೆ. ಹಂಗಾರೆ ಅವರ ಪರಿಕಲ್ಪ
ಅಂದ್ರೆ ಅವ್ರೇನೋ ದೇವರ ಪರಿಕಲ್ಪನೆ ನೀವು ಹೇಳಿದ್ ಸರಿ ಇದೆ ಅಂತ ಅವ್ರು
ಇಲ್ಲ,
ಅಲ್ಲಲ್ಲ, ನನ್ನ
ಹೇಳಿದ್ದು
ನಾನಿಲ್ಲಿ ವಿಚಾರ ಎತ್ಕೊಂಡಿದ್ದು ಒಂದು ದೇಶೀಯ ಪರಿಕಲ್ಪನೆಯಲ್ಲಿ ದೇವರು, ಒಂದು ವಿದೇಶಿಯ ಪರಿಕಲ್ಪನೆಯಲ್ಲಿ ದೇವರು.
ಮಾತು
ನಾನಿಲ್ಲಿ ಏಕ
ಸರ್, ನಿಮ್ಮ ವಿಚಾರಕ್ಕೆ ಉತ್ತರ
ನೀವು ಇಡೀ
ದೇವರಾಧನೆ
ನಿಮ್ಮ
ದೇಶವನ್ನ ಗಮನದಲ್ಲಿಟ್ಕೊಂಡು
ಅಲ್ಲ.
ಬಹುದೇವರಾಧನೆ ಬಗ್ಗೆ ನಾನು
ಮಾತಾಡ್ಲಿಕ್ಕೆ
ಈಗ
ಮಾತಾಡ್ತಾ ಇಲ್ಲ.
ವಿಚಾರಕ್ಕೆ ನಾನು ನಿಮ್ಮ ವಿಚಾರಕ್ಕೆ
ಅದಲ್ಲ, ಒಂದು ಇಲ್ಲಿ ಸಮಗ್ರ ದೃಷ್ಟಿಯಿಂದ ನಾವು ನೋಡಿದಾಗ,
ನೀವು ದೇಶೀಯ ಪರಿಕಲ್ಪನೆಯಲ್ಲಿ ಮಾತಾಡ್ಬೇಕಾದ್ರೆ ಸಮಗ್ರ ದೃಷ್ಟಿಯಿಂದ ವಿಚಾರ ಮಾಡ್ಬೇಕಾಗುತ್ತೆ.
ಮುಂದಿನ ವಾದದಲ್ಲಿ
ಬರುತ್ತೆ ಸರ್,
ಅಲ್ಲ.
ನನಗೆ
ವಿಚಾರಗಳು ಬರುತ್ತೆ.
ಹ್ಮ್
ಬೇಕಾಗಿದ್ದೇನಪ್ಪ, ನನಗೆ ಬೇಕಾಗಿದೆ ಅವರ ಮಾತಿನಲ್ಲಿ ಬಂದಿರತಕ್ಕಂಥ ವಿಚಾರದ ಬಗ್ಗೆ ನನಗೆ ಸ್ಪಷ್ಟತೆ ಏನು ಬೇಕು ಅಂದರೆ, ಅವರು ವಿದೇಶಿಯ ಪರಿಕಲ್ಪನೆಯಲ್ಲಿ ದೇವರು ಅಂತ ಅಂದಾಗ ಅವರು ಆ ಇಸ್ಲಾಮನ್ನು ಉದಾಹರಿಸ್ತಾರೆ, ಆ ಕ್ರಿಶ್ಚಿಯನ್ ಧರ್ಮವನ್ನು ಉದಾಹರಣೆ ಮಾಡ್ತಾರೆ, ಅವರೆಲ್ಲ ಏಕದ ದೇವತಾರಾಧನೆಗೆ ಉತ್ತೇಜನ ಕೊಡ್ತಾರೆ, ವಿದೇಶದಲ್ಲೂ ಕೂಡ ಏಕದೇವತಾರಾಧನೆ ಇದೆ ಅಂತ ಹೇಳ್ತಾರೆ. ಅದು ಒಪ್ತೀನಿ, ಇರಲಿ, ನಮ್ಮ ಪರವಾಗಿ ನೀವು ಬರ್ತೀರಿ ಅಂದ್ರೆ ಸ್ವಲ್ಪ ಹೊತ್ತಲ್ಲಿ ನಾನು ಹೇಳ್ತೀನಿ.
ಅಲ್ಲಲ್ಲ, ಅವ್ರೇನು ಹೇಳ್ತಾರೆ, ಇದು 12ನೇ ಶತಮಾನದಲ್ಲಿ ಬಂದಂಥದ್ದು ಭಾರತದಲ್ಲಿ.
ಸರ್
ಅದು ಕ್ರಿಸ್ತ ಪೂರ್ವ ಕ್ರಿಸ್ತ ಶಕದ ಹಳೆಯ ಧರ್ಮ, ಅವಾಗಲೇ ಏಕದೇವೋಪಾಸನೆ ಇತ್ತು ಅಂತಂದು ಅವರು ಹೇಳ್ತಾ ಇರ್ತಾರೆ.
ಸರ್ ಅಧ್ಯಕ್ಷರೇ, ಅವರ ಒಂದು ಮಾತನ್ನು ನಾನು ಖಡಾಖಂಡಿತವಾಗಿ ಟೀಕೆ ಮಾಡ್ದೇನಪ್ಪ ಅಂತಂದ್ರೆ, ಏಕದೇವತಾರಾಧನೆಗೆ ಸಂಬಂಧಪಟ್ಟಂತೆ ಅವ್ರು ಹೇಳ್ತಾರೆ, ಇಸ್ಲಾಂ ಧರ್ಮವನ್ನು ಉದಾಹರಿಸಿ ಅಥವಾ ಕ್ರೈಸ್ತ ಧರ್ಮವನ್ನು ಉದಾಹರಿಸಿ ಹೇಳ್ತಾರೆ. ನಾನು ಅವರ ಒಂದು ಮಾತನ್ನು ಖಡಾಖಂಡಿತವಾಗಿ ನಾನು ಟೀಕೆ ಮಾಡ್ತೀನಿ.
ಯಾವ ಮಾತು?
ಯಾವ್ದು ಹೇಳ್ತೀನಿ, ಏನು ಹೇಳ್ತಾ ಇದ್ದಾರೆ ಅವರು? ಕೇವಲ ಕೆಲವೇ ಜನರು, 7% ಅಷ್ಟು ಜನರು ಒಪ್ಪಿರ್ತಕ್ಕಂಥ ಏಕದೇವತಾರಾಧನೆ ಬಗ್ಗೆ ಇವ್ರು ಹೇಳ್ತಾ ಇದ್ದಾರೆ. ಬಹುದೇವತಾರಾಧನೆಯನ್ನು ಮೆಚ್ಕೊಂಡಿರ್ತಕ್ಕಂಥ, ಒಪ್ಕೊಂಡಿರ್ತಕ್ಕಂಥ ಬಹಳಷ್ಟು ಜನರ ಬಗ್ಗೆ ಅವರು ನಿರ್ಲಕ್ಷ್ಯತನ ತೋರಿಸ್ತಾ ಇದ್ದಾರೆ ಅಂತ ನನಗೆ ಟೀಕೆ ಮಾಡ್ತಾ ಇದ್ದಾರೆ. ಇಲ್ಲಿ ಅಲ್ಲಲ್ಲ, ಟೀಕೆ ಮಾಡ್ತೀನಿ, ನಿಮ್ಮ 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 ಪ್ರಶ್ನೆಗೆ ನನ್ನ ಉತ್ತರ ಇದೆ.
100% ನಿಜ.
ನಾನೇನು ಹೇಳ್ತಾ ಇದ್ದೀನಿ ಸರ್, ಪೂರ್ವದಲ್ಲಿ ನಾನು ವೈದಿಕ ಸಂಸ್ಕೃತಿಯ ಕಾಲದಲ್ಲಿ ಬಹುದೇವತಾರಾಧನೆಗೆ ಪ್ರಕೃತಿಯನ್ನು ಪೂಜೆ ಮಾಡೋಕ್ಕೆ ನಮ್ಮ ಜನ ಒಪ್ಕೊಂಡಿದ್ರು, ಅದನ್ನು ನಾನು ಆಗಲೇ ಹೇಳಿದ್ದೇನೆ. ತದನಂತರದ ದಿನಗಳಲ್ಲಿ ಅಲ್ಲಿ ನೋಡಿ, ದೇವರನ್ನು ಅವತಾರ ಪುರುಷ ಅಂತಾಗಿ ಪ್ರತಿಬಿಂಬಿಸಿದ್ರು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ದೇಶೀಯ ಸಂಸ್ಕೃತಿಯಲ್ಲಿ ದೇವರನ್ನು ಅವತಾರ ಪುರುಷ ಅಂತೇಳಿ. ತ್ರೇತಾಯುಗದಲ್ಲಿ ರಾಮನಾಗಿ ಬಂದ, ದ್ವಾಪರದಲ್ಲಿ ಕೃಷ್ಣನಾಗಿ ಬಂದ, ಕಲಿಯುಗದಲ್ಲಿ ಕಲ್ಕಿ ವೇಷದಲ್ಲಿ ಬಂದ ಅಂದ್ಬಿಟ್ಟು ದೇವರನ್ನು ಒಂದು ಅವತಾರ ಪುರುಷನಾಗಿ ಪ್ರತಿಬಿಂಬ ಮಾಡಿದ್ರು, ಆ ವಿಷ್ಣುವಿನ ಅವತಾರ ಅಂತ.
ಯಾರು? ವಿಷ್ಣುವಿನ ಅವತಾರ
ಅಲ್ಲಿ ಒಂದು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರ್ತಕ್ಕಂಥ ಮಾತನ್ನು ಇಲ್ಲಿ ಉಲ್ಲೇಖ ಮಾಡ್ತೀನಿ ನಾನು. ಏನೋ, ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಾಂ ಸೃಜನ್ಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಸಂಭವಾಮಿ ಯುಗೇ ಯುಗೇ ಅಂತ ಒಂದು ಉಲ್ಲೇಖ ಮಾಡ್ತಾರೆ ಅಲ್ಲಿ ಭಗವದ್ಗೀತೆಯಲ್ಲಿ. ಎಲ್ಲಿ ಅಧರ್ಮ, ಅದಕ್ಷತೆ ಮತ್ತು ಕಂದಾಚಾರಗಳು ಸೃಷ್ಟಿಯಾಗ್ತಾವೋ ಅದನ್ನೆಲ್ಲವನ್ನು ತಾಂಡವ ಮಾಡ್ತಾರೋ ಅದನ್ನೆಲ್ಲ ಹೊಡೆದು ತೋರ್ಸೋಕ್ಕೆ ನಾನು ಪ್ರತಿಯೊಂದು ಹಂತದಲ್ಲೂ ಜನ್ಮ ತಾಳ್ತೀನಿ ಅಂತ ಹೇಳ್ಬಿಟ್ಟು ಪರಿಕಲ್ಪನೆಯನ್ನು ಬರುತ್ತೆ.
ತಾಂಡವ ಆಡ್ತವೆ.
ಸೊ ಆ ಪರಿಕಲ್ಪನೆ ಅವ್ರು ಹೇಳಿರ್ತಕ್ಕಂಥ ವಿಚಾರ ಇಲ್ಲಿ. ಆ ಪರಿಕಲ್ಪನೆ ಇದ್ದಂಥ ಕಾಲದಲ್ಲಿ ಬಹುದೇವತಾರಾಧನೆ ಭಾರತದಲ್ಲಿ ಇದ್ದಿದ್ದು ನಿಜ, ಅದು ಮುಂದುವರ್ಕೊಂಡ್ ಬಂದಿದ್ದು ನಿಜ.
ಈಗಲೂ ಇದೆ ಅನ್ನೋದು ನಿಜ.
ಇವತ್ತಿನವರೆಗೂ ಹೇಳ್ತೀನಿ, ಬರ್ತೀನಿ, ಇವತ್ತಿನವರೆಗೂ ಕೂಡ ಏನು ಹೇಳ್ತಾ ಇದ್ದೀನಿ, ಎಲ್ಲ ಒಂದು ಪ್ಲೇಗ್ ಬಂದರೆ ಪ್ಲೇಗ್ ಅಮ್ಮ ಅಂತ ಹೇಳ್ತಾರೆ, ಕರೋನಾ ಆದರೆ ಕರೋನಾ ಅಮ್ಮ ಅಂತ ಹೇಳ್ತಾರೆ, ಆಮೇಲೆ ಆ ಶಕ್ತಿ ಈ ಶಕ್ತಿ ಅಂತ ಹೇಳ್ಬಿಟ್ಟು ದೇವರ ಪರಿಕಲ್ಪನೆಯಲ್ಲಿ ಅನೇಕ ದೇವರಿಗೆ ವಿಶಿಷ್ಟವಾದ ಶಕ್ತಿ ಇದೆ, ಸೂಪರ್ ನ್ಯಾಚುರಲ್ ಪವರ್ ಅಂತ ತೋರಿಸ್ಬೇಕು ಅನ್ನೋ ಉದ್ದೇಶ ಮನುಷ್ಯನಲ್ಲಿರ್ತಕ್ಕಂಥ ಶಕ್ತಿನ ಬಿಟ್ಟು ಹೆಚ್ಚು ಆಯುಧಗಳನ್ನು ದೇವರ ಕೈಯಲ್ಲಿ ಕೊಟ್ಬಿಟ್ಟು, ಮನುಷ್ಯನಿಗಿರ್ತಕ್ಕಂಥ ಹೆಚ್ಚಿನ ತಲೆಗಳನ್ನು ಅವನಿಗೆ ಕೊಟ್ಬಿಟ್ಟು ಆರಾಧನೆ ಮಾಡ್ತಕ್ಕಂಥ ಪ್ರವೃತ್ತಿ ಬಂದಿದೆ.
ಆದರೆ ಅಂಥದ್ದನ್ನು ವಿರೋಧಿಸ್ತಕ್ಕಂಥ ಒಂದು ಪಂಗಡ ಉದಯವಾಯಿತು 12ನೇ ಶತಮಾನದಲ್ಲಿ. ಆ ಸಂದರ್ಭದಲ್ಲೂ ಕೂಡ ಬಸವಣ್ಣವರು ಏನು ಮಾಡ್ತಾರೆ, ಏಕಾಏಕಿ ಬಹುದೇವತಾರಾಧನೆಯನ್ನು ಪಾಲನೆ ಮಾಡ್ತಕ್ಕಂಥ ಜನರಿಗೆ ವಿರೋಧವನ್ನು ಕಟ್ಕೋಬಾರ್ದು. ಯಾಕಂದ್ರೆ ಯಾಕೆ ವಿರೋಧ ಕಟ್ಕೋಬಾರ್ದು ಅಂತ ಹೇಳ್ತಾರಂದ್ರೆ, ಇಲ್ಲಿ ಬಹುದೇವತಾರಾಧನೆಯ ದೇಶದಲ್ಲಿ ಧ್ಯಾನ ಪೂಜೆಗೆ ಸಂಬಂಧಪಟ್ಟಂತೆ ನಿರಾಕಾರ ದೇವರನ್ನು ಪೂಜೆ ಮಾಡಿ ಅಂತ ಹೇಳಿದ್ರೆ ಬಹುಜನರ ವಿರೋಧಕ್ಕೆ ಒಳಗಾಗಬೇಕಾಗತ್ತೆ ಅನ್ನೋ ಉದ್ದೇಶದಿಂದ ಒಂದು ಆತ್ಮಲಿಂಗವನ್ನು ಪರಿಚಯ ಮಾಡ್ತಾರೆ. ಸೊ ಬಹಳಷ್ಟು ಜನ ಈ ಬಹುದೇವತಾರಾಧನೆಯ ಮೌಢ್ಯತೆಗೆ ಒಳಗಾಗಿ ನೊಂದಿರ್ತಕ್ಕಂಥ ಜನ ಈ ಬಸವ ತತ್ವದ ಪರವಾಗಿ ಮುಂದೆ ನಿಲ್ತಾರೆ. ಅದು ಅವರ ಗಮನಕ್ಕೆ ಬರ್ತಾ ಇಲ್ಲ. ಕೇವಲ 7% ಅಷ್ಟು ಜನ ಪಾಲನೆ ಮಾಡ್ತಾರೆ.
ಅಲ್ಲಲ್ಲ, ಅವರು ಅದನ್ನು ವಿರೋಧ ಮಾಡಲಿಲ್ಲ.
ನಮ್ಮ ಗಮನಕ್ಕೆಲ್ಲ ಬಂದಾಗ್ಬಿಟ್ಟಿದೆ, ಅದನ್ನೇ ಹೇಳಿದ್ದೀನಿ ನಾನು.
ಅಲ್ಲಲ್ಲ, ಅವರು ವಿರೋಧ ಮಾಡಲಿಲ್ಲ ಸರ್.
ಇಲ್ಲ ಸರ್, ಇಲ್ಲ ಸರ್,
ಒಂದು
ಅಲ್ಲ, ಅದನ್ನು
ಇವತ್ತಿನ
ಸಿದ್ಧಾಂತವನ್ನು ನೀವು ಜಾಸ್ತಿ ಬಿಡದೆ
ಹೇಳಿದ್ರು ಅವರು, ಅದನ್ನು ಹೇಳಿ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ, ಆದ್ರೆ ವರ್ತಮಾನದಲ್ಲಿ ಏನೈತೆ ಅದ್ರ ಬಗ್ಗೆ ಅವರು ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರು.
ವರ್ತಮಾನದಲ್ಲಿ ಭಾರತೀಯರು ಆಚರಣೆ ಮಾಡ್ತಕ್ಕಂಥ
ವರ್ತಮಾನದಲ್ಲಿ
ಮುಂದಿನ ವಾದದಲ್ಲಿ ಇರುತ್ತೆ ಸರ್,
ಬಹುಸಂಖ್ಯಾತರ ಒಂದು ದೈವಿ ಕಲ್ಪನೆ ಹೇಳಿ.
ಅಲ್ಲಲ್ಲ, ದೈವಿಕ ಕಲ್ಪನೆಯಲ್ಲಿ ನಾವು ಭಾರತೀಯ ದೇಶೀಯ ಕಲ್ಪನೆಯಲ್ಲಿ ದೇವರನ್ನ ಒಂದು ಸೂಪರ್ ನ್ಯಾಚುರಲ್ ವಿಶಿಷ್ಟ ಅತೀತ ಶಕ್ತಿ, ಮನುಷ್ಯನಿಗೆ ಮೀರಿರ್ತಕ್ಕಂಥ ಒಂದು ಶಕ್ತಿಯನ್ನು ಒಳಗೊಂಡಿದ್ದಾನೆ ಅನ್ನೋ ಲೆಕ್ಕ.
ಮುಂದಿನ ವಾದದಲ್ಲಿ ಬರುತ್ತೆ.
ನಾನು ಆಗಲೇ ನನ್ನ ಮೊದಲ ಹಂತದ ವಿಚಾರದಲ್ಲಿ ಹೇಳಿದೆ, ದೇವರು ನಿರಾಕರಣಾಗಿದ್ದಾನೆ. ನಿರಾಕರಣ, ಸೃಷ್ಟಿ ಸ್ಥಿತಿ ಲಯ ಎಲ್ಲವೂ ಅವನ ಕೈಯಲ್ಲಿದೆ, ಬ್ರಹ್ಮಾಂಡ ಪೂರ ಅವನ ಕೈಯಲ್ಲಿದೆ, ಅವನ ನಿಯಂತ್ರಣದಲ್ಲಿದೆ. ಅವನು ಯಾವುದೇ ಒಬ್ಬ ತಂದೆ ತಾಯಿಯಿಂದ ಹುಟ್ಟಿರ್ತಕ್ಕಂಥ ವ್ಯಕ್ತಿನೂ ಅಲ್ಲ, ಯಾವುದೇ ಮನುಷ್ಯನ ಜಲಬಿಂದು ಅಥವಾ ವೀರ್ಯದಿಂದ ಹುಟ್ಟಿರ್ತಕ್ಕಂಥ ವ್ಯಕ್ತಿನೂ ಅಲ್ಲ. ಅವನೆಲ್ಲವನ್ನೂ ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿನ ಹೊಂದಿರತಕ್ಕಂಥ ನಿರಾಕಾರ ವ್ಯಕ್ತಿ ಅಂತ ಹೇಳಿದೆ. ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ನಾನು ಆಗಲೇ ಹೇಳಿದ್ದೀನಿ, ಒಂದು ಹಂತಕ್ಕೆ ಬಂದಾಗ ಭಕ್ತಿಯ ಪರಾಕಾಷ್ಠತೆಯನ್ನು ತಲುಪಿದಾಗ ನಾವು ನಮಗೆ ಯಾವುದೇ ಆತ್ಮಲಿಂಗದ ಅವಶ್ಯಕತೆ ಇಲ್ಲದಾದಾಗ ನಿರಾಕಾರ ಲಿಂಗವನ್ನು ಪೂಜೆ ಮಾಡೋ ಮಟ್ಟಿಗೆ ನಾವು ಹೋಗ್ತೀವಿ ಅಂತಂದೆ. ನಾನು ಯಾವುದೇ ಏಕದೇವತಾರಾಧನೆ ಕೂಡ ವಿರೋಧಿಸ್ತಾ ಇದ್ದೀನಿ ಅಲ್ಲಿ. ಆ ಒಂದು ಪರಿಕಲ್ಪನೆ ಇವತ್ತು ಬೆಳೀತಾ ಇದೆ. ಅದನ್ನು ಯಾಕೆ ನೀವು ಒಪ್ತಾ ಇಲ್ಲ? ಅದನ್ನು ಯಾಕೆ ಒಪ್ತಾ ಇಲ್ಲ? ಬಹುಸಂಖ್ಯಾತರು ಮೌಢ್ಯದಿಂದ ಬಹುದೇವತಾರಾಧನೆಯಲ್ಲಿ ಮುಳುಗಿದ್ದಾರೆ ಅಂತ ಅಂದಾಗ ಅದನ್ನು ನೀವು ಉತ್ತೇಜನ ಕೊಡ್ತಾ ಇದ್ದೀರಾ.
ಉತ್ತೇಜನ ಕೊಡ್ತಾ ಇಲ್ಲ.
ಅಲ್ಲಲ್ಲ,
ನೀವು ದೇಶೀಯ ಪರಿಕಲ್ಪನೆಯಲ್ಲಿ ದೇವರ ಅಸ್ತಿತ್ವ ಹೇಗಿದೆ ಅಂತ ವಾದ ಮಾಡ್ಬೇಕಿತ್ತು.
ಈಗ ಅವರೇ
ದೇಶ
ಇಲ್ಲಿ ನೀವು ನಾನು ಇಲ್ಲಿ ಬಸವಣ್ಣನವರ ಸಿದ್ಧಾಂತವಾಗ್ಲಿ ಅಥವಾ ಅವ್ರ ಶರಣ ಸಾಹಿತ್ಯ ಕಲ್ಪನೆಯಲ್ಲಿ ನಿರಾಕಾರ ಪದ್ಧತಿಯನ್ನು ನಾನು ತಗೊಳ್ತಾ ಇಲ್ಲ. ಇಲ್ಲಿ ನೀವು ವಾದ ಮಾಡ್ತಕ್ಕಂಥದ್ದು ಯಾವುದೋ ಒಂದು ಕ್ಷೇತ್ರಕ್ಕೆ ಮೀಸಲಾಗಿರ್ತಕ್ಕಂಥ ಅಲ್ಪಸಂಖ್ಯಾತರು ಪಾಲನೆ ಮಾಡ್ತಕ್ಕಂಥ ಒಂದು ದೈವಿ ಸಿದ್ಧಾಂತವನ್ನು ಸಿದ್ಧಾಂತವನ್ನು ಹೇಳ್ತಾ ಇದ್ದೀರಿ ಹೊರತು
ಅಂದ್ರೆ
ಈಗ ಅವ್ರು ಹೇಳ್ತಾ ಇರತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆ ಎಂಬುದು ಏನು ಬಹುಧರ್ಮೀಯ ರಾಷ್ಟ್ರ ನಮ್ಮ ಭಾರತ, ಅದರಲ್ಲಿ ಒಂದು ಜನಾಂಗವನ್ನ ಮಾತ್ರ ನಾವು ಉದ್ದೇಶ ಇಟ್ಕೊಂಡು ಮಾತಾಡಕ್ಕಾಗಲ್ಲ.
ಆದ್ರೆ ದೇಶೀಯ ಪರಿಕಲ್ಪನೆಯಲ್ಲಿ ಇರ್ತಕ್ಕಂಥ ಸಮಗ್ರತೆಯನ್ನು ನೀವು ಹೇಳ್ತಾ ಇಲ್ಲ.
ಇಲ್ಲಿ ಎಲ್ಲಾ ಧರ್ಮೀಯರಿದ್ದಾರೆ, ಮತ್ತೆ ಎಲ್ಲಾ ಜಾತಿಗಳಿದ್ದಾರೆ.
ಅಂದ್ರೆ ಒಂದು ಜನಾಂಗ ಎಲ್ಲಿ ಬಂತ ಸರ್ ಇಲ್ಲಿ?
ಮತ್ತೆ ಅಲ್ಲಲ್ಲಿ ಇವತ್ತು ಭಾರತದಲ್ಲಿ ಇವತ್ತು ವಾಸ್ತವದಲ್ಲಿ ಏನಾಗ್ತಾ ಇದೆ, ವೈದಿಕ ಧರ್ಮ ಮತ್ತೆ ತಲೆ ಎತ್ತಿ ನಿಂತಿದೆ.
ಕ್ರೈಸ್ತ ಧರ್ಮದಲ್ಲಿ ನಾವು
ಇವತ್ತಿನ ಒಂದು ವರ್ತಮಾನದಲ್ಲಿ ದೇವರು ಏನು ಎಂಬುದು ಒಂದು
ದೇವರು ಹೇಳಿ,
ಸರ್
ಪ್ರಶ್ನೆಯನ್ನ ಅವ್ರು ಇಟ್ಟಿದ್ದಾರೆ.
ಸಮಗ್ರ ದೇವರು ಯಾರು
ಬೈ
ಅಲ್ಲ ಅಲ್ಲ, ಆದಾಗ್ಯೂ
ಅಂತಕ್ಕಂಥ ಒಂದು ಸಿದ್ಧಾಂತವನ್ನ ದೇಶೀಯವಾಗಿ ನೀವು ವೀಕ್ಷಕರಿಗೆ ಕೊಡಿ ಏನಿದೆ ಅಂತಕ್ಕಂಥದ್ದು ಅಲ್ವಾ?
ಅಲ್ಲ ಅಲ್ಲಲ್ಲ, ಅವರ ಮುಂದಿನ ಹಂತಗಳಲ್ಲಿ ಹೇಳ್ತೀವಿ ಅಂತ ಹೇಳಿದ್ದಾರೆ ಸರ್.
ಬರುತ್ತೆ ಬರುತ್ತೆ ಸರ್, ಬರುತ್ತೆ.
ಆದ್ರೆ ಅವರು ಒಂದು ಶಿವಶರಣರ ದೃಷ್ಟಿಯಲ್ಲಿ ದೇವರು ಏನು
ಇಲ್ಲಿ
ಇಲ್ಲ, ಆ ಸಿದ್ಧಾಂತ ನಾನು ಒಪ್ಕೊಳ್ತೀನಿ, ಇಲ್ಲ ಅಂತಂದಲ್ಲ.
ಅಂತ ಒಂದು ಇದ ಮಾಡಿದ್ದಾರೆ.
ಆ ಸಿದ್ಧಾಂತಕ್ಕೆ
ಮತ್ತೆ
ಅದೇ ರೀತಿ ಇನ್ನು ಮುಂದೆ ಮುಂದೆ
ನನ್ನ ನನ್ನ ನನ್ನ
ವೈದಿಕ ಪರಂಪರೆಯಲ್ಲಿ ದೇವರು ಹೇಗಿತ್ತು ಎಂಬುದನ್ನು ಅವರು ಹೇಳಿದ್ದಾರೆ.
ಯಾವ ಯಾವ
ಒಂದು ವೈದಿಕ ಧರ್ಮ ಬರೋದಕ್ಕಿಂತ ಹಿಂದೆನೂ ಭಾರತ ಇತ್ತು, ಹಿಂದೆನೂ ಭಾರತೀಯರು ಇದ್ರು, ಅಲ್ಲಿನೂ ಸಹ ನಮ್ಮ ಒಂದು ಸಮುದಾಯ ಇತ್ತು.
ಅದ್ರ ಹೌದು, ಪ್ರಾಚೀನ ಕಾಲದ ದೇವರನ್ನು ತೆಗೆದುಕೊಳ್ಳಿ, ವೈದಿಕತೆ ಬಗ್ಗೆ ತೆಗೆದುಕೊಳ್ಳಿ.
ಅವಾಗ ದೇವರು ಏನಿತ್ತು, ಅನಂತರ ವೈದಿಕ ಧರ್ಮ ಬಂದಾಗ ದೇವರು ಏನಾಯ್ತು, ಶರಣರು ಬಂದಾಗ ದೇವರು ಏನಾಯ್ತು, ದಾಸರು ಬಂದಾಗ ದೇವರು ಏನಾಯ್ತು, ಆಧುನಿಕವಾಗಿ ದೇವರು ಏನಿದೆ, ಈ ದೇಶೀಯ ಪರಿಕಲ್ಪನೆಯಲ್ಲಿ ನಾನು ಹೇಳ್ತಾ ಇದ್ದಿದ್ದು ಇದು.
ಸಾರ್ ದೇಶೀಯ ಪರಿಕಲ್ಪನೆಯಲ್ಲಿ ದೇಶೀಯ ಪರಿಕಲ್ಪನೆಯಲ್ಲಿ ಏನು ಬರ್ತಾ ಇದೆ ಅಂತಂದ್ರೆ, ಬಹಳಷ್ಟು ಜನ ಹಂತ ಹಂತವಾಗಿ ಬಹುದೇವತಾರಾಧನೆಯ ಮೌಢ್ಯತೆಯನ್ನು ಅರಿತು ಏಕದೇವತಾರಾಧನೆಗೆ ಮುಂದಾಗ್ತಾ ಇದ್ದಾರೆ.
ಹಂಗೆ ಬ್ರಹ್ಮಲೋಕದಲ್ಲಿ ಇದ್ದೀರಿ ನೀವು,
ಅಲ್ಲ ಅಲ್ಲ
ಬ್ರಹ್ಮಲೋಕದಲ್ಲ
ಅದು
ಅಲ್ಲ
ನೋಡಿ,
ಬ್ರಹ್ಮಲೋಕ, ಅದು
ಇಲ್ಲ, ಸತೀಶ್ ಮತ್ತೆ ಮುಂದೆ ಬರ್ತೀನಿ ನೋಡಿ.
ಬ್ರಹ್ಮಲೋಕದಲ್ಲಿ ಇಲ್ಲ ನಾನು.
ಒಂದ್ ಕಡೆ ನಾನು ಹೇಳಿದೆ, ರಾಜ ಋಷಿ ಅವರು ಇನ್ನೊಂದ್ ಕಡೆ ಹೇಳ್ತಾರೆ, ವೇದವ್ಯಾಸ ಹುಟ್ಟಿ ಬಂದ ಮೇಲೆ ಚತುರ್ವೇದಗಳು ಹುಟ್ಟಿದ್ದು ಕಂಡೆ. ಅಲ್ಲಿವರೆಗೆ ಚತುರ್ವೇದಗಳು ಇರಲಿಲ್ಲ ಭಾರತದಲ್ಲಿ.
ಇರ್ಲಿಲ್ಲ.
6 ಶಾಸ್ತ್ರಗಳು ಹುಟ್ಟಿದ್ದು ಕಂಡೆ, 18 ಪುರಾಣಗಳು ಹುಟ್ಟಿದ್ದು ಕಂಡೆ. 18 ಪುರಾಣಗಳು ಹುಟ್ಟಿದ್ದರಿಂದ ಏಕದೇವೋಪಾಸನೆ ನಶಿಸಿದ್ದ ಕಂಡೆ. ಈ ಬಹುದೇವೋಪಾಸನೆ ಹುಟ್ಟಿ ಬೆಳೆದಿದ್ದ ಕಂಡೆ. ವೇದವ್ಯಾಸನೇ ಹುಟ್ಟದಿದ್ದಾಗ ಭಾರತದಲ್ಲಿ ಏಕದೇವೋಪಾಸನೆ ಇದ್ದಿದ್ದ ಕಂಡೆ.
ಹೌದು,
ಹಿಂದೆ ಪೂರ್ವದಲ್ಲಿ ದ್ವಾದಶ ಜ್ಯೋತಿರ್ಲಿಂಗ ರೂಪದಿ ಶಿವೋಪಾಸನೆಯ ಕಂಡೆ ಅಂತ ಒಂದು ಕಡೆ ಅವರು ಹೇಳ್ತಾರೆ. ಇದಾಗ್ಯೂ ಸಹ ನೋಡಿ, ನಮ್ಮ ಭಾರತದಲ್ಲಿ ಮಾತ್ರ ಏಕದೇವೋಪಾಸನೆ ಬಹುದೇವೋಪಾಸನೆ ಇಲ್ಲ. ಆಗ್ಲೇ ಮೂರ್ತಿ ಸರ್ ಹೇಳ್ತಾ ಇದ್ರು, ವಿದೇಶದಲ್ಲಿ ಬಹುದೇವೋಪಾಸನೆ ಇದೆ, ಅಲ್ಲಿನೂ ಸಹ ಮೂರ್ತಿ ಅಥವಾ ಒಂದು ವಸ್ತು ರೂಪದಲ್ಲಿ ಪ್ರಾಕೃತಿಕ ರೂಪದಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ದೇವರು ಅಂತಂತಂದ್ರೆ ನಾವು ಮುಂಚಿನಿಂದಲೇ ಎರಡೂ ಕಡೆ ಹೇಳಿದ್ರೆ ನಿಜವಾದ ದೇವರ ಸ್ವರೂಪವನ್ನ ಕೊಟ್ರೆ, ಆದಾಗ್ಯೂ ನಾವು ನಿಜವಾಗ್ಲೂ ಅದೇ ಸ್ವರೂಪದಲ್ಲಿ ಪೂಜೆ ಮಾಡ್ತೀವಿ ಎಂಬುದನ್ನು ನಾವು ವಾಸ್ತವವನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕಾಗಿದೆ.
ಮಾಡ್ತಿದೀವಿ ಅನ್ನೋ ವಾಸ್ತವಾಂಶವನ್ನು ಹೇಳ್ಬೇಕಾಗುತ್ತೆ.
ಇವತ್ತಿನ ಒಂದು ಸಮುದಾಯಕ್ಕೆ ನಾವು ಅದಕ್ಕೆ ಎಚ್ಚರಿಕೆಯನ್ನು ಕೊಡಬೇಕಾಗಿದೆ, ಮನದಟ್ಟು ಮಾಡಬೇಕಾಗಿದೆ ನಿಜವಾದ ದೇವರು ಅಂದ್ರೆ ಏನು ಅಂತ. ಈ ನಿಟ್ಟಿನಲ್ಲಿ ವಿದೇಶಿಯ ಒಂದು ಪರಿಕಲ್ಪನೆಯಲ್ಲಿ ದೇವರು ಯಾರು ಅನ್ನೋದ್ರ ಬಗ್ಗೆ ಮತ್ತೆ ನಾನು ಮೂರ್ತಿ ಸರ್ ಹತ್ರ ಹೋಗ್ತೀನಿ. ಅವರು ಆವಾಗಲೇ ಯುರೋಪನ್ನ ಉದಾಹರಣೆ ತಗೊಂಡು ಸಾಕಷ್ಟು ಅಂಶಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡ್ರು. ಸರ್, ಮುಂದುವರೆದಿಂದ ಮತ್ತೆ ವಿದೇಶಿಯ ಸಂಸ್ಕೃತಿ ದೇವರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ ಪ್ರತಿಯೊಂದು ದೇಶಗಳಲ್ಲಿ ಅವರದೇ ಆದಂಥ ಒಂದು ಕಲ್ಪನೆ, ಒಂದು ರೂಪ, ಅಥವಾ ನಿರಾಕಾರ ಆಗಿರ್ಬೋದು ಅಥವಾ ಆಕಾರ ಆಗಿರ್ಬೋದು ಇದೆ. ಸೊ ಇಲ್ಲಿ ಚರ್ಚೆ ಹೆಂಗೋಯ್ತು ಅಂತಂದ್ರೆ, ನೀವು ಏಕದೇವೋಪಾಸನೆ ವರ್ಸಸ್ ಬಹುದೇವೋಪಾಸನೆ, ಅದು ನೀವು ಒಂಥರ ಡಿಬೇಟ್ ಥರ ಆಯಿತು.
ಅಲ್ಲಿಗೆ ಹೇಳ್ಕೊಂಡೋದ್ರು ನಮ್ಮನ್ನ, ದಿಕ್ ತಪ್ಪಿಸಿದ್ರು ಅವರು.
ಈಗ ಅಲ್ಲಿ ನಮ್ಮ ದೇಶದಲ್ಲಿಯೂ ಕೂಡ ಏಕದೇವೋಪಾಸನೆ ನೀವು ಹೇಳ್ದಂಗೆ ಅದು ನಾವು ಸರ್ ಹೇಳಿದ್ರು, ಅದು ಒಂದು ಪಂಗಡಕ್ಕೆ ನಿರ್ದಿಷ್ಟವಾಗಿದೆ. ಒಂದು ಮಾತು ನೀವು ಹೇಳಿದ್ರಿ ಅಲ್ಲಿ, ಒಂದು ಕಡೆ ಏನು ಹೇಳಿದ್ರಿ, ಒಂದು ಕಡೆ ನೀವೇನು ಹೇಳಿದ್ರಿ ಸರ್, ನಾನು ಮಾತಾಡಕ್ ಬಿಡಿ ಸರ್, ತಡೀರಿ ತಡೀರಿ ಸರ್.
ಅಂದ್ರೆ ಬಹುಸಂಖ್ಯಾತ ಜನ ಮೌಢ್ಯತೆಯನ್ನು ಪಾಲನೆ ಮಾಡ್ತಾ ಇದ್ರೆ ಅದನ್ನು ಉತ್ತೇಜಿಸ್ಬೇಕಂತ ನಿಮ್ಮ ಅಭಿಪ್ರಾಯ?
ನಾವು ಉತ್ತೇಜಿಸಿ ಅಂತನಿಲ್ಲ, ಇರ್ತಕ್ಕಂಥ ವಾಸ್ತವಾಂಶ ಹೇಳಿ ಅಂತ ಕೇಳ್ಕೊಳ್ತಿರೋದು.
ಸರ್ ಈಗ ನನ್ನ ಸರ್ದಿ ಇದೆ, ಮಾತಾಡೋಕೆ ಅವಕಾಶ ಇರಲಿ. ಏಕದೇವತಾರಾಧನೆ ವಿರೋಧಿಸ್ತೀನಿ ಅಂತ ನೀವು ಒಂದ್ ಕಡೆ ಹೇಳಿದ್ರಿ, ಅದು ಯಾಕೆ ಹೇಳಿದ್ರೆ ನನಗೆ ಗೊತ್ತಿಲ್ಲ, ಅದು ನೀವೇ ಸ್ಪಷ್ಟನೆ ಕೊಡಬೇಕಾಗುತ್ತೆ.
ಏಕದೇವತಾರಾಧನೆ.
ಹೌದು, ಇನ್ನೊಂದು ಕಡೆ ಹೇಳ್ತೀರಾ ಬಹುದೇವತಾರಾಧನೆಯ ಮೌಢ್ಯತೆಯಿಂದ ಜನ ಏಕದೇವೋಪಾಸನೆ ಕಡೆಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬಟ್ ಇವತ್ತು ಸಾರ್ವತ್ರಿಕ ಸತ್ಯ ಏನಪ್ಪಾ ಅಂತಂದ್ರೆ ಬಹುದೇವೋಪಾಸನೆ ಜಾಸ್ತಿ ಇರೋದು ನಮ್ಮ
ಹೌದು ಹೌದು, ಅದೇ ಹೇಳಿದ್ದು ನಾನು.
ಹಂಗಿಲ್ಲ, ನೀವ್ ಹೇಳ್ದಂಗಿಲ್ಲ ಅಲ್ಲಿ.
ಭಾರತದಲ್ಲಿ. ಒಂದು ಇರಲಿ, ಅದನ್ನ ಬಗ್ಗೆ ನಾನು ಈಗ ಅದನ್ನ ನಾನು ಪ್ರಶ್ನೆ ಮಾಡ್ತಾ ಇಲ್ಲ
ಅದು ಮೌಢ್ಯತೆ ಸರ್, ಅದು ಮೌಢ್ಯತೆ ಬಗ್ಗೆ ಅರಿವು ಬರ್ತಾ ಇದೆ ಭಾರತ ದೇಶದಲ್ಲಿ.
ಅಲ್ಲ, ಅದು ಮೌಢ್ಯತನ ಇನ್ನೊಂದು, ಅದು ಆಮೇಲೆ ಯೋಚನೆ ಮಾಡೋಣ, ಬಟ್ ಹಂಗಿಲ್ಲ ಅಲ್ಲಿ.
ಸರ್. ಈಗ ನನ್ನ ಸರದಿ ಆಗಿರೋದ್ರಿಂದ ದಯವಿಟ್ಟು ನಾನು ಮಾತಾಡೋಕೆ ಅವಕಾಶ ಕೊಡಿ.
ಈಗ ಬಹುದೇವತಾರೋಪಾದನೆ ಅಂತ ಬಂದಾಗ ನಾನೊಂದು ಹಂಗೆ ವಿಚಾರಗಳನ್ನ ಹುಡುಕ್ತಾ ಇರಬೇಕಾದಾಗ ರೋಮ್ ದೇಶದಲ್ಲಿ ಯಾವ ಥರ ಯಾವ್ಯಾವ ದೇವರುಗಳಿದ್ವು, ಯಾವ ಥರ ಅವ್ರ ನಂಬಿಕೆ ಇತ್ತು ಅಂತ ಒಂದು ಸ್ವಲ್ಪ ವಿಚಾರನ ಕಲೆಕ್ಟ್ ಮಾಡ್ಕೋದಾಗ ಅಲ್ಲೂ ಕೂಡ ಬಹುದೇವತಾರಾಧನೆ ಇತ್ತು ಅಂತಕ್ಕಂಥ ಅಂಶ ನನಗೆ ಗೊತ್ತಾಯಿತು. ಅಲ್ಲಿ ಯಾವ್ದ್ಯಾವುದು, ಅಲ್ಲಿ ಕೆಲವೊಂದು ದೇವರು, ನೀವೇನು ಬ್ರಹ್ಮ, ವಿಷ್ಣು, ಮಹೇಶ್ವರ, ಇನ್ನೂ ಸಾಕಷ್ಟು ದೇವರುಗಳ ನಾವು ಹೆಸರು ಹೇಳ್ತೀವಲ್ಲ, ಅದೇ ರೀತಿ ಅಲ್ಲಿ ಸುಮಾರು ಒಂದು 6 ಥರ ದೇವರುಗಳನ್ನ ಹೇಳ್ತಾರೆ. ಆ ದೇವರುಗಳಿಗೆ ಒಂದು ನಿರ್ದಿಷ್ಟವಾದಂಥ ಒಂದು ಕೆಲಸ ಅಥವಾ ಒಂದು ಇದನ್ನ ಕಾರ್ಯವನ್ನು ಕೊಡ್ತಾರೆ. ಅಲ್ಲಿ ಜುಪಿಟರ್ ಅಂತ ಒಂದು ದೇವರು ಬರುತ್ತೆ, ಜೂನೋ ಅಂತ ಬರುತ್ತೆ, ಮಿನರ್ವಾ ಅಂತ ಒಂದು ದೇವರು ಬರುತ್ತೆ, ಜೊತೆಗೆ ವೀನಸ್, ನೆಪ್ಚೂನ್, ಪ್ಲೂಟೋ, ಇವೇನು ಗ್ರಹಗಳ ಹೆಸರು ಅಂತ ನಾವು ಕರಿತೀವಲ್ಲ, ಅಲ್ಲಿ ದೇವರುಗಳಿಗೆ ಆ ಹೆಸರುಗಳನ್ನ ಕೊಟ್ಟಿರ್ತಕ್ಕ. ಜುಪಿಟರ್ ಅಂದ್ರೆ ಯಾರಪ್ಪ ಅಂದ್ರೆ ಆಕಾಶ ದೇವರು ಅಂತ ಅವರಲ್ಲಿ ಕರೀತಾರೆ. ಅವ್ರಿಗೆ ಒಂದು ಒಂದು ಇದಿದೆ, ನಂಬಿಕೆ ಇದೆ. ಏನಪ್ಪಾ ಅಂತಂದ್ರೆ ಅವರು ಅಲ್ಲಿ ಬದುಕ್ತಕ್ಕಂಥ ಜನಗಳಿದಾರಲ್ಲ, ಆ ಜನಗಳ ಎಲ್ಲ ಜೀವನದ ವಿವಿಧ ಒಂದು ದೃಷ್ಟಿಕೋನಗಳಲ್ಲಿ ಜನರನ್ನ ಕಾಪಾಡ್ತಕ್ಕಂಥದ್ದು, ಜನಗಳ ಜೀವನದ ಮೇಲೆ ಅವರೊಂದು ಸಂರಕ್ಷಣೆಯ ಒಂದು ಇದನ್ನ ಪ್ರಭಾವವನ್ನು ಬೀರ್ತಕ್ಕಂಥ ಕೆಲಸ ಮಾಡುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಭದ್ರತೆಯನ್ನು ಕೊಡ್ತಕ್ಕಂಥದ್ದು, ಒಂದು ಮಿಲಿಟರಿ ಭದ್ರತೆ, ಏನಾದ್ರು ಅವ್ರಿಗೆ ಏನಾದ್ರು ಕಷ್ಟ ಬಂದಾಗ ಅಥವಾ ಏನಾದರೂ ಸಹಾಯ ಮಾಡ್ತಕ್ಕಂಥದ್ದು, ಆ ಥರದ್ದು ಒಂದಿದೆ. ಜೊತೆಗೆ ಅವ್ರಿಗೆ ಏನು ಹೋಮೇಜ್ ಅಂತ ಗೌರವ ಕೊಡ್ತಾರಲ್ಲ, ಇನ್ನು ಟ್ರಿಬ್ಯೂಟ್, ಈಗ ಸಾಮಂತ ರಾಜರು ಅವರ ಮುಖ್ಯ ರಾಜರಿಗೆ ಏನು ಗೌರವ ಕೊಡ್ತಾರಲ್ವ, ಗೌರವ ಕಾಣಿಕೆ ಕೊಡ್ತಾರೆ ನೋಡಿ, ಆ ಥರ ದೇವ್ರಿಗೆ ಇಲ್ಲಿ ಕಾಣಿಕೆ ಕೊಡ್ತಕ್ಕಂಥ ಒಂದು ಪದ್ಧತಿ ಕೂಡ ಅಲ್ಲಿ ಇತ್ತು. ಜೊತೆಗೆ ಎರಡನೇದು ಜೂನೋ ಅಂತ, ಇದ್ರ ಮುಖ್ಯವಾದ ಕೆಲಸ ಏನಪ್ಪ ಅಂತಂದರೆ ಮಹಿಳೆಯರಿಗೆ ಮುಖ್ಯವಾಗಿ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ಕೆಲಸ. ಅವ್ರ ಮೇಲೆ ಗಮನವಿಟ್ಟು ಅವ್ರಿಗೇನೋ ತೊಂದರೆ ಬಂದಾಗ ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದು ಮತ್ತು ರಕ್ಷಣೆ ಮಾಡ್ತಕ್ಕಂಥದ್ದು, ಜೊತೆಗೆ ಅವರ ಜೀವನವನ್ನು ಇವರು ಕಾಪಾಡ್ತಕ್ಕಂಥ ಒಂದು ದೇವತೆ ಈಕೆ ಜೂನೋ ಅಂತ ಅಲ್ಲಿ ನಂಬಿಕೆ ಇದೆ. ಮಿನರ್ವಾ ಅಂತ ಒಂದು ದೇವರು ಬರುತ್ತೆ. ಇಲ್ಲಿ ಅವರು ಬುದ್ಧಿಮತೆ ಮತ್ತು ಕುಶಲತೆ, ಇದಕ್ಕೆ ಅವರು ಆಕೆ ದೇವರು ಅಂತೆ. ಜೊತೆಗೆ ಮುಖ್ಯವಾಗಿ ಆಕೆಯ ಕೆಲಸ ಏನಪ್ಪ ಅಂದರೆ ಶಾಲಾ ಮಕ್ಕಳ ರಕ್ಷಣೆ ಮಾಡ್ತಕ್ಕಂಥದ್ದು ಆಕೆಯ ಕೆಲಸ ಅಂತೆ. ಜೊತೆಗೆ ಇನ್ನು ಈ ಕರಕುಶಲಕರ್ಮಿಗಳು ಅಥವಾ ಇವರು ನಾವೇನು ಕಾರ್ಪೆಂಟ್ರ್ ಅಂತ ಕರಿತೀವಲ್ಲ, ಕಾರ್ಪೆಂಟ್ರು, ಈ ಗಾರೆ ಕೆಲಸ ಮಾಡ್ತಾರಲ್ವ, ಈ ಥರ ಕೆಲಸ ಮಾಡೋರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಆಕೆ ಮಿನರ್ವಾ ಅಂತಕ್ಕಂಥ ಒಂದು ದೇವತೆ ಮಾಡುತ್ತೆ ಅಂತ ಅವರು ಹೇಳ್ತಾರೆ. ಮುಖ್ಯವಾಗಿ ಮೂರು, ಅದ್ರ ಜೊತೆಗೆ ವೀನಸ್ಸು, ನೆಪ್ಚೂನು, ಪ್ಲೂಟೋ ಅಂತ ಬರುತ್ತೆ. ವೀನಸ್ ಅವ್ರೇನು ಮಾಡುತ್ತೆ ಅಂತ ಅವರು ಪ್ರೇಮ ದೇವತೆ ಅಂತೆ, ಗಾಡೆಸ್ ಆಫ್ ಲವ್ ಅಂತ ಹೇಳಿ ಕರೀತಾರೆ ಅವ್ರಿಗೆ. ನೆಪ್ಚೂನು ಅವರು ಏನಂದರೆ ಆ ಸಮುದ್ರ ದೇವರಂತೆ, ಸಮುದ್ರದಲ್ಲಿ ಒಂದು ಸಮತೋಲನವನ್ನು ಕಾಪಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುತ್ತೆ. ಜೊತೆಗೆ ಪ್ಲೂಟೋ ಅಂತಕ್ಕಂಥದ್ದು ಗಾಡ್ ಆಫ್ ಅಂಡರ್ ವರ್ಲ್ಡ್ ಅಂತ ಕೂಡ, ಅಲ್ಲೂ ಅಂಡರ್ ವರ್ಲ್ಡ್ಗೂ ಒಂದು ದೇವರು ಅಲ್ಲಿ. ಈ ಥರ ನಾವು ನಂಬಿಕೆಯನ್ನು ಪ್ರಶ್ನೆ ಮಾಡ್ತಾ ಇಲ್ಲ, ಅಲ್ಲಿರೋ ನಂಬಿಕೆನ ನಾವು ತಿಳ್ಕೊಳ್ತಾ ಇದೀವಿ ಅಷ್ಟೇ. ಸೊ ಮತ್ತು ಗಾಡ್ ಆಫ್ ಡೆಡ್, ನಾವೆಲ್ಲಿ ಯಮ ಅಂತ ಕರಿತೀವಲ್ಲ, ಅಲ್ಲಿ ಈ ಪ್ಲೂಟೋ ಅಂತಕ್ಕಂಥ ಒಂದು ದೇವರು ಕೆಲಸ ಮಾಡುತ್ತೆ ಅಂತ. ಅಂದರೆ ನಾವು ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂತಂದರೆ ಹೊರದೇಶಗಳಲ್ಲೂ ಕೂಡ ಬಹುದೇವತೆಯ ಆರಾಧನೆ ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದಕ್ಕೆ ನಾನು ಸಂಗ್ರಹ ಮಾಡಿದ್ದ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಎದುರುಗಡೆ ಸಾದರಪಡಿಸಿದ್ದೇನೆ.
ಒಳ್ಳೆಯ ಅಂಶಗಳು ಸರ್. ನೋಡಿ, ಎಷ್ಟೋ ಜನರಿಗೆ ಇದು ಬಹುಶಃ ಗೊತ್ತಿರಲಿಕ್ಕಿಲ್ಲ. ಈ ರೋಮ್ ದೇವತೆ ಬಗ್ಗೆ ಗೊತ್ತಿತ್ತು. ರೋಮ್ ದೇವತೆ ಅಮ್ಮ ಅಂದ್ರೆ ಏನು, ಅದರಲ್ಲಿ ಯೂನಿಯಸ್ ಬಗ್ಗೆ ಇತಿಹಾಸದಲ್ಲಿ ಬಂದಿದೆ, ಪ್ರೇಮ ದೇವತೆ ಬಗ್ಗೆ ಓದಿದ್ದೀವಿ. ಆದರೆ ಜುಪಿಟರು, ಜೂನೋ ಇರ್ಬೋದು, ಮಿನರ್ವ ಇರ್ಬೋದು, ಅಂದರೆ ಅಲ್ಲಿನೂ ಸಹ ನಮ್ಮ ಭಾರತೀಯ ಪರಂಪರೆ ಹಂಗೆ ಅಲ್ಲಿನೂ ಸಹ ಒಂದೊಂದು ವಿಭಾಗಕ್ಕೆ ಒಬ್ಬೊಬ್ಬ ದೇವರುಗಳು ಇದ್ದಾರೆ ಎಂಬುದು ಈ ಮೂಲಕ ಗೊತ್ತ ಒಳ್ಳೆಯ ಅಂಶಗಳನ್ನು ತಿಳಿಸ್ಕೊಟ್ರು.
ಪ್ರೀತಿಯ ವೀಕ್ಷಕರೇ, ನೋಡಿ, ಸಾಕಷ್ಟು ವಿಷಯಗಳನ್ನು ಇವತ್ತು ದೇವರು ಯಾರು ಎಂಬ ಒಂದು ವಿಷಯದಡಿಯಲ್ಲಿ, ಅದರಲ್ಲಿ ದೇಶೀಯ ಕಲ್ಪನೆಯಲ್ಲಿ ದೇವರು ಯಾರು, ವಿದೇಶಿಯ ಕಲ್ಪನೆಯಲ್ಲಿ ದೇವರು ಯಾರು ಅಂತ, ದೇಶೀಯ ಕಲ್ಪನೆಯಲ್ಲಿ ದೇವರು ಯಾರು ಅಂತ ಸತೀಶ್ ಆರ್ ಮತ್ತು ಲತಾಮಣಿ ತುರುವೇಕೆರೆಯವರು ಸಾಕಷ್ಟು ವಿಷಯಗಳನ್ನು ಎರಡು ಆಯಾಮಗಳಲ್ಲಿ ಅವರು ತಿಳಿಸ್ಕೊಟ್ರು. ಒಂದು ಏಕದೇವೋಪಾಸನೆಯ ಆಯಾಮ, ಇನ್ನೊಂದು ಬಹುದೇವೋಪಾಸನೆ ಆಯಾಮ. ಅದರಲ್ಲಿ ವಿದೇಶಿಯ ಕಲ್ಪನೆಯಲ್ಲಿ ದೇವರು ಅಂತಂದರೆ ನಾವು ಬಹುತೇಕರು ನಾವು ತಿಳ್ಕೊಂಡಿರ್ತೀವಿ ವಿದೇಶಿಯ ಕಲ್ಪನೆಯಲ್ಲಿ ದೇವರು ಅಂದರೆ ಏಕದೇವೋಪಾಸನೆ ಇರಬೇಕು ಅಂತ. ಅಲ್ಲಿನೂ ಸಹ ಬಹುದೇವೋಪಾಸನೆ ಇತ್ತು, ಹೇಗಿತ್ತು ಅದು, ಮತ್ತು ಅದರ ಉದಾಹರಣೆಗಳನ್ನು ಕೊಡುವುದರ ಮುಖೇನ ಮೂರ್ತಿ ಸರ್ ಬಹಳ ಸೊಗಸಾಗಿ ಅದನ್ನು ತಿಳಿಸಿಕೊಟ್ರು. ಅಲ್ಲಿ ಮತ್ತು ವಿದೇಶಿಯ ಏಕದೇವೋಪಾಸನೆ ಬಗ್ಗೆ ಪ್ರಕಾಶ್ ಸರ್ ಅವರು ಬಹಳ ಚೆನ್ನಾಗಿ ತಿಳಿಸಿಕೊಟ್ರು. ಇವೆಲ್ಲ ಅಂಶಗಳು ನಿಮಗೆ ಬಹಳ ಉಪಯುಕ್ತ ಆಗಿದ್ದಾವೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ನೋಡ್ತಾ ಇರಿ ನಮ್ಮ ಬಸವ ಟಿವಿಯಲ್ಲಿ ಇದೇ ರೀತಿ ಇನ್ನೂ ಉತ್ತಮ ವಿಚಾರಧಾರೆಗಳು ಬರ್ತವೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇದನ್ನು ಮತ್ತೆ ಮುಂದುವರಿಸ್ತೀವಿ. ಇಂಥ ಒಂದು ಉತ್ತಮ ಇವತ್ತು ನಮ್ಮ ಶ್ರೀ ಬಸವ ಟಿವಿಗೆ ಆಗಮಿಸಿ ಅವರ ವಿಚಾರಧಾರೆಗಳನ್ನು ನಮಗೆಲ್ಲ ಉಣಬಡಿಸಿ ನಮ್ಮೆಲ್ಲರ ಒಂದು ಜ್ಞಾನವೃತ್ತವನ್ನು ವಿಕಸಿಸುವಂತೆ ಮಾಡಿದಂತಹ ನಮ್ಮ ಅತಿಥಿಗಳಿಗೆ ನಮ್ಮ ಬಸವ ಟಿವಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಶರಣ.
ಶರಣು ಶರಣಾರ್ಥಿ.
ಇದೇ ರೀತಿ ಇನ್ನೂ ಉತ್ತಮೋತ್ತಮ ಕಾರ್ಯಕ್ರಮಗಳನ್ನು ನಮ್ಮ ಬಸವ ಟಿವಿಯಲ್ಲಿ ನಿರೀಕ್ಷಿಸಿ ಮತ್ತು ಈ ಮುಂದಿನ ಸಂಚಿಕೆಯಲ್ಲಿ ದೇವರು ಯಾರು, ದೇಶೀಯ ಮತ್ತು ವಿದೇಶಿಯ ಕಲ್ಪನೆಯಲ್ಲಿ ಮತ್ತೆ ನಾವು ಮುಂದುವರಿಸ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿ.